ಈ ದಿನ ಏನಾದರೂ ನೀವು ನಾಗಸರ್ಪವನ್ನು ಮೇಲೆ ಹರಿಸಿದಂತಾದರೆ ಅಥವಾ ನಾಗಸರ್ಪನ ಗೊತ್ತಿದ್ದು ಗೊತ್ತಿದ್ದು ಏನಾದರೂ ಹೊಡೆದಂತಾದರೆ ಖಂಡಿತವಾಗಿ ನಿಮ್ಮ ಅನುಭವಕ್ಕೆ ಕನಸಿನ ರೂಪದಲ್ಲಿ ಬರುತ್ತೆ ನಿಧಾನವಾಗಿ. ಅಥವಾ ಹೆಂಡತಿಗೆ ತೊಂದರೆ ಆಗ್ತದೆ, ಇಲ್ಲಾಂದರೆ ಮಕ್ಕಳಿಗೆ ತೊಂದರೆ ಆಗ್ತದೆ, ಇಲ್ಲಾಂದರೆ ಮೈಯಲ್ಲಿ ಸಣ್ಣ ರೂಪದಲ್ಲಿ ಕಜ್ಜಿ ಆಗ್ಲಿಕ್ಕೆ ಶುರು ಆಗ್ತದೆ.
ಅಂದರೆ ನಾಗದೋಷ ಗೊತ್ತೋ ಗೊತ್ತಿಲ್ಲದೇನೆ ಆಗಿದೆ, ಅದಕ್ಕೆ ಪರಿಹಾರ ಇಲ್ವಾ?
ಹಾಂ, ಹೌದು. ಆ ಮಾಡಿದಂಥ ಸಮಸ್ಯೆಗಳನ್ನು ಸರ್ಪ ಸಂಸ್ಕಾರ ಮಾಡಿ, ಅದು ಆಶ್ಲೇಷ ಬಲಿ ಪೂಜೆ ಮಾಡಿ ಆ ನಾಗನಿಗೆ ಮತ್ತೆ ಪ್ರಾಣ ಪ್ರತಿಷ್ಠೆ, ಆ ನಾಗನನ್ನು ಹೊಡೆದಿರ್ತೀರಲ್ವ ಅವನಿಗೆ ಮತ್ತೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ಈ ಬಿಂಬವನ್ನು ರೂಪಿಸಿದಂತಾದರೆ, ಅವನ ಆರಾಧನೆ ಮಾಡಿದಂಥ ನಿಮ್ಮ ಕುಟುಂಬಕ್ಕೆ ಖಂಡಿತವಾಗಿ ತೊಂದರೆ ಬರಲಿಕ್ಕಿಲ್ಲ.
ವೈದ್ಯರುಗಳನ್ನು ಭೇಟಿ ಮಾಡಿದ್ವಿ, ಬೇರೆ ಬೇರೆ ದೇವಾಲಯಗಳಿಗೆ ಹೋಗಿದ್ದೀವಿ, ಆಗಿರಲಿಲ್ಲ.
ಸರಿ,
ಆದರೆ ಇಲ್ಲಿ ಬಂದ ನಂತರ ನಮಗೊಂದು ಸಂತಾನ ಫಲ ಸಿಕ್
ಒಂದು ಸಂತಾನ ಆಗಲಿ ಅಂತ ನಾವು ಪ್ರಸಾದವನ್ನು ಅವ್ರಿಗೆ ಕೊಡ್ತೇವೆ. ಸಂತಾನ ಖಂಡಿತವಾಗಿ ನನ್ನ ಲೆಕ್ಕದಲ್ಲಿ ಈ ಗೊತ್ತಿದ್ದು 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 7 ವರ್ಷದೊಳಗಡೆ ನನ್ನ ಲೆಕ್ಕಕ್ಕೆ ಒಂದು 50-60 ಸಂತಾನ ಆಗಿದೆ. ಕತ್ತಿಯಲ್ಲಿ ಆಯುಧದಲ್ಲಿ ಸಿಕ್ಕಾಪಟ್ಟೆ ಕಟ್ಕೊಳ್ತಾನೆ. ಕಟ್ಕೊಂಡು ಅವನೇನಾಗ್ತದೆ, ಅವನು ಸುಮಾರು ಒಂದು 10 ನಿಮಿಷ 20 ನಿಮಿಷ ನಂತರ ಆ ಗಾಯಗಳು ಅವನಿಗೆ ವಾಸಿ ಆಗ್ತದೆ.
ಕೈಗಳಿಗೆಲ್ಲ ಗಾಯ ಮಾಡಿ ಕುಯ್ದುಕೊಂಡಾಗ ಅಷ್ಟು ಸಂಪೂರ್ಣವಾಗಿ ಅಷ್ಟು ನಿಮಿಷಕ್ಕೆ ಮಾಯ ಆಗ್ತಿತ್ತು, ಗಾಯ ವಾಸಿ ಆಗ್ತಿತ್ತು ಅಂದರೆ ತುಂಬ ವಿಸ್ಮಯ.
ಹೌದು ಹೌದು, ಆ ಸಂಪೂರ್ಣವಾಗಿ ವಾಸಿಯಾಗಿ ಅವನಿಗೆ ಯಾವುದೇ ಔಷಧಿ ಮತ್ತು ಯಾವುದು ಹತ್ತಲಿಕ್ಕಿಲ್ಲ, ಮಾತ್ರೆ ಟ್ಯಾಬ್ಲೆಟು ಅವಶ್ಯಕತೆ ಇಲ್ಲ, ಕೊಡುವಂಥ ಅವಶ್ಯಕತೆ ಇಲ್ಲ. ನಮ್ಮ ದೇವರಿದೆಯಲ್ವಾ, ಮೂರ್ತಿ ಚಿಕ್ಕದು ಕೀರ್ತಿ ದೊಡ್ಡ, ಆಡಂಬರ ಇಲ್ಲ. ನಾನು ಅವನ ಜೊತೆಗಿದ್ದೇನಲ್ವಾ, ಅವನಲ್ಲಿ ಏನು ಮಹಿಮೆ ಉಂಟಂತ ನನಗೆ ಗೊತ್ತಾಗ್ತಿಲ್ಲ.
ನಿಮಗೆ ಯಾವಾಗಲಿಂದ ಈ ಒಂದು ಭಗವಂತನ ಪ್ರೇರೇಪಣೆ ಆಯ್ತು?
ಖಂಡಿತವಾಗಿ ದೇವಸ್ಥಾನಗಳನ್ನು ಖಂಡಿತವಾಗಿ ನಾನು ಪುರೋಹಿತರಾಗ್ತೀನಿ ಅಥವಾ ನಾನು ದೇವರಾಗಿ ಸ್ವಾಮಿಗಳಾಗ್ತೀನಿ, ನನಗೆ ಈ ಕನಸು ಕೂಡ ನಾನು ಕಂಡವನಲ್ಲ.
ನಿಜವಾದ ಒಂದು ನಾಗ ಸಂಚಾರ ಆಗುತ್ತೆ, ನಾವು ಕಣ್ಣಲ್ಲಿ ನೋಡಿದೀವಿ ಅಂತ ಒಬ್ರು ಭಕ್ತರು ಹೇಳ್ತಾ ಇದ್ರು.
ಇದು ವೃತ್ತಕ್ಕೆ ನಾನು ಹೇಳಿದ್ನಲ್ವಾ, ಇದು ಹುತ್ತ. ಈ ಹುತ್ತದ ಭಾಗದಲ್ಲಿ ನ್ಯಾಚುರಲ್ ಆಗಿ ನಾನು ನೋಡಿದ್ದೇನೆ, ಸರ್ಪವನ್ನು ನೋಡಿದ್ದೇನೆ.
GoodNews Kannada ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ಭಾರತ ದೇಶದಲ್ಲಿ ನಾಗರ ಹಾವನ್ನ ನಾವು ದೇವತೆಯ ರೂಪದಲ್ಲಿ ಪೂಜಿಸಿಕೊಂಡು ಬರ್ತಾ ಇದ್ದೀವಿ. ನಾಗದೋಷ ಯಾವ ಕುಟುಂಬಕ್ಕೆ ಇರ್ತದೆ, ಯಾವ ವ್ಯಕ್ತಿಗೆ ಇರ್ತದೆ, ಆ ವ್ಯಕ್ತಿಗಳ ಜೀವನದಲ್ಲಿ ಸಾಕಷ್ಟು ಸಂಕಷ್ಟಗಳು ಎದುರಾಗ್ತದೆ. ವಿದೇಶಗಳಲ್ಲಿ ನಾಗರಹಾವನ್ನ ಒಂದು ಸರೀಸೃಪ ಅಂತ ಸೈಂಟಿಫಿಕ್ ಆಗಿ ನೋಡಿದ್ರೆ, ನಮ್ಮ ಭಾರತದಲ್ಲಿ ನಾಗರ ಹಾವಿಗೆ ವಿಶೇಷವಾದ ಸ್ಥಾನಮಾನ ಇದೆ. ನಾನಿವತ್ತು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಮೇಗರವಳ್ಳಿ ಅನ್ನೋ ಒಂದು ವಿಶೇಷವಾದ ಒಂದು ಧಾರ್ಮಿಕ ಸ್ಥಳದಲ್ಲಿದ್ದೀನಿ. ಈ ಒಂದು ಧಾರ್ಮಿಕ ಸ್ಥಳದ ಹೆಸರೇ ನಾಗಯಕ್ಷಿಣಿ ಪುಣ್ಯಕ್ಷೇತ್ರ ಅಂತ ಹೇಳಿ. ಸೊ ಈ ಒಂದು ಪುಣ್ಯಕ್ಷೇತ್ರಕ್ಕೆ ದೇಶ ವಿದೇಶಗಳಿಂದ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಅತಿ ಹೆಚ್ಚಿನ ಸುಶಿಕ್ಷಿತರು ಈ ಒಂದು ಕ್ಷೇತ್ರಕ್ಕೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಇಲ್ಲಿನ ಗುರುಗಳು ಕೊಡ್ತಕ್ಕಂತಹ ಒಂದು ದೈವವಾಣಿ ಏನಿದೆ, ಆ ಒಂದು ದೈವವಾಣಿ 100ಕ್ಕೆ 100ರಷ್ಟು ಸತ್ಯವಾಗಿದೆ ಅನ್ನೋದನ್ನ ಇಲ್ಲಿನ ಭಕ್ತರು ತಮ್ಮ ಅನುಭವವನ್ನ ಹಂಚ್ಕೊಂಡಿದ್ದಾರೆ. ಈಗ ನೀವು ನೋಡ್ತಾ ಇದ್ದೀರಾ, ಗುರುಗಳು ಇಲ್ಲೇ ಇದ್ದಾರೆ, ರಾಜಶೇಖರ ಗುರುಗಳು. ಈ ಒಂದು ಕ್ಷೇತ್ರದ ಮಹಿಮೆ ಏನು, ಈ ಕ್ಷೇತ್ರದ ಹಿನ್ನೆಲೆ ಏನು, ಯಾವಾಗ ಆ ಒಂದು ನಾಗಯಕ್ಷಿಣಿ ದೇವಿ ಇವರಿಗೆ ಒಂದು ರೂಪದಲ್ಲಿ ಬಂದು ಯಾವ ರೀತಿ ಅವರ ಜೀವನ ಬದಲಾಯಿತು ಅನ್ನೋದ್ರ ಬಗ್ಗೆ ನಾನು ಮಾತಾಡಿಸ್ತಾ ಹೋಗ್ತೀನಿ. ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಈ ಕ್ಷೇತ್ರದ ಬಗ್ಗೆ, ಈ ಮಣ್ಣಿನ ಮೂಲ ಹೇಗೆ ಅಂತೇಳಿ ಅದನ್ನೊಂಚೂರು ಪರಿಚಯ ಮಾಡಿಕೊಡಿ.
ಇದು ಮಣ್ಣಿನ ಮೂಲ ಅಂತ ಹೇಳಿದ್ರೆ ಸಾಧಾರಣವಾಗಿ ಸುಮಾರು ಒಂದು ಕೆಲವೇ ವರ್ಷಗಳಿಂದ, ಒಂದು 80 ವರ್ಷದ ಕೆಳಗಡೆಯಿಂದ ಈ ಮೂಲ ಸ್ಥಾನಕ್ಕೆ ಒಂದಿಷ್ಟು ಏನು ಜಾಗದ ಒಂದಿಷ್ಟು ಸ್ಥಳ ಮತ್ತು ಹಾಗೆ ಗುಡ್ಡ ಬೆಟ್ಟ ರೂಪದಲ್ಲಿರುವಂಥ ಒಂದಿಷ್ಟು ಸ್ಥಾನ ಭಾಗ ಇದು. ಈ ಸ್ಥಳದಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಒಂದು ಮೂಲ ಕಾರಣ ಅಂತ ಹೇಳಿದ್ರೆ, ನಾವು ಸಾಧಾರಣ ಭಾಗ ದಿಕ್ಕಿನಿಂದ ಬಂದು ನಮ್ಮ ಒಂದು ವ್ಯವಸ್ಥೆ ಈ ಸ್ಥಳದಲ್ಲಿ ನಮ್ಮ ಅಜ್ಜ ಮತ್ತು ಅಜ್ಜಿಯವರು, ನಾವು ಮೂಲತಃ ನಮ್ಮದು ಮಂಗಳೂರು ಮೂಲ ಬರುತ್ತೆ. ಒಂದು ಮಂಗಳೂರು ಮೂಲ ಅಂತ ಹೇಳಿದ್ರೆ ಅದು ಆ ದಿಕ್ಕಿನ ಭಾಗ ಅಂತ ಹೇಳಿದ್ರೆ ಒಂದಿಷ್ಟು ಸಮುದ್ರ ತೀರದಲ್ಲಿ ಒಂದು ನಮ್ಮ ಕುಟುಂಬದ ಮನೆ ಅಥವಾ ಅಲ್ಲಿನ ಮೂಲ ಸ್ಥಾನ, ಆ ಭಾಗ ಎಲ್ಲ ನಮ್ಮದು ಅಲ್ಲಿ ಇದ್ದಂಥದ್ದು. ಬಟ್ ನಾವು ಅಲ್ಲಿ ಈಗ ಸಾಧಾರಣವಾಗಿ ನಮ್ಮ ಅಜ್ಜ ಅಜ್ಜಿ ಏನೋ ಒಂದು ಹೊತ್ತಿನ ಊಟಕ್ಕಾಗಿ ಅಲ್ಲಿ ಅವರಿಂದಿಷ್ಟು ಬೆಳೆ ಇವೆಲ್ಲ ಇತ್ತು. ಆದರೂ ಕೂಡ ಅವರ ಬೆಳೆ ಮಾಡುವಂಥ ಜಾಗದಲ್ಲಿ ಒಂದಿಷ್ಟು ಅವರಿಗೂ ಸ್ವಲ್ಪ ಕಡಿಮೆ ಎಲ್ಲ ಆಯಿತು. ಏನೋ ಒಂದು ವ್ಯವಸ್ಥೆ ಅಥವಾ ಊಟದ ಉಪಚಾರಕ್ಕೆ ಮತ್ತು ಯಾವುದಕ್ಕೆ ಆಗಲಿ ಎಲ್ಲ ಒಂದು ಕಡಿಮೆ ಆಗಿತ್ತು. ಹಾಗೆ ಅದು ಏನಾಯಿತು ಅವರಿಗೆ ತೀರಾ ಬರ್ತಾ ಬರ್ತಾ ಕೂಡ ಅವರಿಗೆ ನಮ್ಮ ಅಜ್ಜ ಅಜ್ಜಿಗೂ ಸ್ವಲ್ಪ ಸಂಕಷ್ಟಗಳೆಲ್ಲ ಆಯಿತು. ಹಾಗೆ ಆಮೇಲೆ ಅವರು ನಮಗೊಂದಿಷ್ಟು ಈಗ ಏನು ಹೇಳ್ತಾರೆ, ಈ ಭಾಗಕ್ಕೆ ಒಂದಿಷ್ಟು ಘಟ್ಟ ಅಂತ ಹೇಳ್ತಾರೆ. ಈ ಮೇಲ್ಭಾಗಕ್ಕೆ ಮಂಗಳೂರಿನ ಮೇಲ್ಭಾಗ, ಆಗುಂಬೆಯಿಂದ ಈ ತೀರ್ಥಹಳ್ಳಿ ಭಾಗಕ್ಕೆ ಒಂದಿಷ್ಟು ಘಟ್ಟ ಎಂಬುದಾಗಿ ಹೇಳ್ತಾರೆ. ಅದ್ರ ಆಗುಂಬೆಯಿಂದ ಕೆಳಭಾಗಕ್ಕೆ ಒಂದಿಷ್ಟು ಏನು ಹೇಳ್ತಾರೆ, ದಕ್ಷಿಣ ಕನ್ನಡ ಭಾಗ ಘಟ್ಟದ ಕೆಳಭಾಗ ಅಂತ ಹೇಳ್ತಾರೆ. ಹಾಗೆ ನಾವು ಘಟ್ಟದ ಮೇಲ್ಭಾಗ ನಮ್ಮ ಅಜ್ಜ ಅಜ್ಜಿಯವರು ಈ ಜಾಗಕ್ಕೆ, ಅಂದರೆ ಬರೀ ಕಾಡು ಇತ್ತು ಇದು, ಈ ಜಾಗಕ್ಕೆ ಬಂದು ಒಂದು ಸೈಟಿನ ಮನೆಯ ರೂಪದಲ್ಲಿ, ಅಂದರೆ ಆವಾಗೆಲ್ಲ ಸ್ವಲ್ಪ ಒಂದು 80 ವರ್ಷದ ಕೆಳಗಡೆ ಇವೆಲ್ಲ ಒಂದು ಸ್ವಲ್ಪ ಕಾಡಿರೋದ್ರಿಂದ ಈ ಊರು ಕಡಿಮೆ, ಅಂದರೆ ಮೇಗರವಳ್ಳಿ ಅನ್ನೋ ಊರು ಸ್ವಲ್ಪ ಕಡಿಮೆ, ಹಳ್ಳಿ ಹಳ್ಳಿ ಆದಂಥ ಸ್ಥಾನ ಇದು. ಒಂದು 80 ವರ್ಷದ ಕೆಳಗಡೆ ಬಂದು ಒಂದು ಜಾಗವನ್ನು ಅವರು ಒಕ್ಕಲು ಹುಡ್ತಾರೆ. ಒಕ್ಕಲು ಅಂತ ಹೇಳಿದ್ರೆ ಯಾರೋ ಒಬ್ಬರು ಮನೆಯ ಕೆಲಸಕ್ಕೋಸ್ಕರವಾಗಿ ಬಂದು ಹೊಟ್ಟೆಪಾಡಿಗೋಸ್ಕರ ಬಂದಿದ್ರು. ಆರ್ಥಿಕ ಪರಿಸ್ಥಿತಿ ನಮ್ಮ ಅಜ್ಜ ಅಜ್ಜಿ ಮನೆಯ ಅಲ್ಲಿ ಕುಟುಂಬದ ವ್ಯವಸ್ಥೆ ಚೆನ್ನಾಗಿತ್ತು ಅಂತೆ. ಬಟ್ ಹಾಗೆ ಬಂದು ಏನು ಮಾಡಿದ್ರು, ಈ ಸ್ಥಳದಲ್ಲಿ ಒಂದು ಒಕ್ಕಲು ಹೂಡಿ ಈ ಜಾಗದಲ್ಲಿ ಒಂದು ನೆಲೆ ಆಗಬೇಕು, ಅವರು ಒಂದು ಮನೆ ಕಟ್ಟಬೇಕು ಅಂತೇಳಿ ಮನೆ ಕಟ್ತಾರೆ. ಮನೆ ಕಟ್ಟಂದ್ರೆ ಯಾವ ರೀತಿಯಲ್ಲಿ ಒಂದು ಮಣ್ಣಿನ ಗೋಡೆ ಮಾಡಿ ನಿರ್ಮಾಣ ಮಾಡಿ ಮೇಲ್ಭಾಗದಲ್ಲಿ ಒಂದಿಷ್ಟು ಹಂಚಿನ ಮನೆ ವ್ಯವಸ್ಥೆಯಲ್ಲಿ ಮಾಡ್ತಾರೆ. ಮಾಡಿ ಹಾಗೆ ಬರ್ತಾ ಬರ್ತಾ ಏನಾಗ್ತದೆ, ಈ ಜಾಗದಲ್ಲಿ ಸ್ಥಾನದ ಭಾಗದಲ್ಲಿ ದೇವಸ್ಥಾನಗಳು ಯಾವುದೂ ಇರಲಿಲ್ಲ. ಇಲ್ಲಿ ಕಣ್ಣಿಗೆ ಕಾಣಿಸುವುದು ಒಂದು ಮೃತ್ತಿಕೆ. ಮೃತ್ತಿಕೆ ಅಂದರೆ ಒಂದು ಹುತ್ತದ ರೂಪ. ನಿಮಗೆ ನಾವು ನ್ಯಾಚುರಲ್ ಆಗಿ ತಿಳಿಸುವಂಥದ್ದು, ನಮ್ಮ ಕಣ್ಣಿಗೆ ಗೋಚರಿಸಪಡಿಸುವಂಥ ವ್ಯವಸ್ಥೆ ಅಂತ ಹೇಳಿದ್ರೆ ಒಂದು ಹುತ್ತ. ಹುತ್ತದ ಭಾಗದಲ್ಲಿ ನಮಗೆ ಸದ್ಯಕ್ಕೆ ಅದರಲ್ಲಿ ನಮ್ಮ ಅಜ್ಜ ಅಜ್ಜಿ ಬಂದಂಥ ಸ್ಥಾನದ ಭಾಗದಲ್ಲಿ ಯಾವುದೇ ರೀತಿಯಲ್ಲಿ ನಮಗದು ನಮ್ಮ ಅಜ್ಜ ಅಜ್ಜಿಗಾಗಲಿ ಅದು ಸಾಧಾರಣ ಮಟ್ಟಿಗೆ ಅದು ಗೋಚರಿಸುವಂಥ ವ್ಯವಸ್ಥೆಗಳ ಬರುವಾಗ ಆಗಲಿಲ್ಲ. ಏನು ಮಾಡಿದ್ರು, ಒಂದಿಷ್ಟು ಸೊಪ್ಪು ಗುಡ್ಡಗಳನ್ನೆಲ್ಲ ಸ್ವಲ್ಪ ನಾಶ ಮಾಡುತ್ತಾ ಬಂದರು. ಸಣ್ಣಗೊಂದು ಗೃಹ ನಿರ್ಮಾಣ ಮಾಡಿದರು, ಚಿಕ್ಕದಾದಂಥ ವ್ಯವಸ್ಥೆ ಮಾಡಿಕೊಂಡ್ರು. ಅಲ್ಲೇ ಹಾಗೆ ಅವರಿಗೆ ನಮ್ಮ ಏನು ಹುಟ್ಟುವಂಥ ಮಕ್ಕಳು, ನಮ್ಮ ಮಾವಂದಿರು, ಹಾಗೆ ನಮ್ಮ ಚಿಕ್ಕಮ್ಮ ದಿಕ್ಕಳು, ಹಾಗೆ ಎಲ್ಲ ಒಂದು ಇಲ್ಲಿ ಅವರೇ ಎಲ್ಲ ಜನ್ಮ, ಇಲ್ಲಿ ನಮ್ಮ ತಂದೆ ನಮ್ಮ ಅಜ್ಜ ಅಜ್ಜಿ ಜನ್ಮ ಕೊಟ್ಟರು. ಅವ್ರ ಮಕ್ಕಳಿಗೆ ಒಂದು 8 ಜನ ಮಕ್ಕಳಿಗೆ ಜನ್ಮ ಕೊಟ್ಟರು. ನಾನು ಅವಾಗ ನಾನು ಹುಟ್ಟಿರಲಿಲ್ಲ. ಬಟ್ ಈ ವಿಷಯನ, ಹಿಂದಿನ ವಿಷಯ ನಾನು ಅವ್ರು ಹೇಳಿರುವಂಥ ವಿಷಯ, ಆಗಿರುವಂಥ ವಿಷಯ ನಿಮ್ಗೆ ಒಂದಿಷ್ಟು ನಾನು ಮಾಹಿತಿ ಕೊಡುವಂಥ ವಿಷಯಗಳು. ಹಾಗೆ ಬರ್ತಾ ಬರ್ತಾ ಏನಾಯಿತು, ದಿನನಿತ್ಯಕ್ಕೂ ಒಂದಿಷ್ಟು ಸಮಸ್ಯೆಗಳು ನಮ್ಮ ಅಜ್ಜ ಅಜ್ಜಿಗೂ ತುಂಬ ಸಮಸ್ಯೆಗಳಾಗ್ತಾ ಬಂತು. ಮನೆ ಕಟ್ಟಿದ ಈ ಜಾಗದಲ್ಲಿ ಒಂದಿಷ್ಟು ಸ್ಥಳವನ್ನು ಮಾಡಿದ ನಂತರ ಒಂದಿಷ್ಟು ಈ ಜಾಗದಲ್ಲಿ ಸಿಕ್ಕಾಪಟ್ಟೆ ಅಂದರೆ ತುಂಬ ಸಮಸ್ಯೆಗಳಾಗ್ತಾ ಬಂತು. ಹಾಗೆ ದಿನ ಕಳೀತಾ ಕಳೀತಾ ಬಂದ ಹಾಗೂ ಏನಾಗ್ತದೆ, ಅವರಿಗೂ ಒಂದು ಆರ್ಥಿಕ ಪರಿಸ್ಥಿತಿ ತುಂಬ ಒತ್ತಡ ಆಗ್ತಾ ಬರುತ್ತೆ. ತುಂಬ ಕಾಯಿಲೆ ಕಸಲೆಗಳಿಗೆ, ರೋಗ ರುಜಿನಗಳಿಗೆಲ್ಲ ಈ ಜಾಗ ಅವರಿಗೆ, ಈ ಜಾಗನೇ ಅಂತಲ್ಲ, ಯಾವುದರಿಂದ ತೊಂದರೆ ತಾಪತ್ರಗಳು ಬರ್ತದೆ ಎಂಬುದಾಗಿರುವಂಥ ಅವರಿಗೆ ವಾಸ್ತವಿಕವಾಗಿ ಗೊತ್ತಾಗಿರುವುದಿಲ್ಲ. ಹಾಗೆ ನಿತ್ಯ ಅವ್ರು ಏನು ಮಾಡ್ತಾರೆ, ಒಂದಿಷ್ಟು ಆರೋಗ್ಯದ ಸಮಸ್ಯೆ, ಮುಗ್ಗಟ್ಟು, ಮತ್ತೊಂದು ಮತ್ತೊಂದು ಆದಾಗ ಕೊನೆಗೆ ಹುಟ್ಟಿರುವಂಥದ್ದು ಇನ್ನೊಬ್ಬ ನಮ್ಮ ಒಬ್ಬ ಮಾವ ಅಂತ ಇದ್ದಾನೆ ಅಲ್ಲ, ಕೊನೆ ಮಾವ ಅವನು. ಕೊನೆ ಮಾವ ಹುಟ್ಟಿರ್ತಾನೆ. ಅವನು ಸ್ವಲ್ಪ ಅಂಗವಿಕಲ, ಅಂದರೆ ಬೇರೆ ಎಲ್ಲ ಅವನ ಆಯ ಕಾಲುಗಳು ಕೈಗಳು ಎಲ್ಲ ಸ್ಟ್ರೈಟಾಗಿ ಎಲ್ಲ ಕರೆಕ್ಟಾಗಿ, ಉಚ್ಚಾರಣೆ ಒಂದು ಬಾಯಲ್ಲಿ ಉಚ್ಚಾರಣೆ ಒಂದು ಮಾತಾಡ್ಲಿಕ್ಕೆ ಬರುವುದಿಲ್ಲ ಸರಿಯಾದ ರೂಪದಲ್ಲಿ, ಸ್ಪಷ್ಟತೆ ಇಲ್ಲ ಅವನಿಗೆ. ಬಟ್ ಅವನೇನದ ಸ್ವಲ್ಪ ಅವನು ದೊಡ್ಡ ಆಗ್ತಾನೆ. ದೊಡ್ಡ ಆಗಿ ಅವನೇನಾಗ್ತದೆ, ಈ ಸ್ಥಳದಲ್ಲಿ ಭಾಗದಲ್ಲಿ ಈ ಜಾಗದಲ್ಲಿ ಒಂದಿಷ್ಟು ಒಂದು ಆಯುಧವನ್ನು ತೆಗೆದುಕೊಳ್ತಾನೆ ಅವನು. ಅವನಿಗೆ ಒಂದು ಏನೋ ಒಂದು ಪ್ರಾಯ ಅಂತ ಬರುತ್ತಲ್ವ, ಒಂದು ಏನೋ ಒಬ್ಬ ಹುಡುಗ ಒಂದು ಪ್ರಾಯ ಅಂತ ಬಂದಾಗ ಅವನೇನು ಮಾಡ್ತಾನೆ, ಅವನಿಗೆ ಅವನು ಈ ನಿಮ್ಮ ಗೋವು ಹೇಗಿದೆ ಗೊತ್ತಲ್ವ, ನಾವು ದನ ಅಂತೀವಿ, ಗಂಟಿ ಅಂತ ಹೇಳ್ತೇವೆ ನಮ್ಮ ಸೌತ್ ಕೇಂದ್ರ ಕಡೆ, ಈ ಕಡೆ ಗೋವು ಅಂತೀವಿ. ಗೋವಿನ ರೂಪದಲ್ಲಿ ಇರುವವನು ಅವನು. ಗೋವು ಅಂದರೆ ಅವನಿಗೆ ನೀವು ಎಲ್ಲಿ ಕಳಿಸಿದ್ರು ಹಾಂ ಅಲ್ಲಿ ಇಂತಲ್ಲಿಗೆ ಹೋಗು ಅಂದರೆ ಹೋಗ್ತಾನೆ, ಅಲ್ಲಿಗೆ ಹೋಗು ಅಂದರೆ ಹೋಗ್ತಾನೆ, ಇಲ್ಲಿ ಬಾ ಅಂದ್ರೆ ಬರ್ತಾನೆ. ಒಟ್ಟಿನಲ್ಲಿ ಏನಂತ ಗೊತ್ತು, ಪ್ರಾಣಿ ಇದ್ದ ಹಾಗೆ ಒಬ್ಬ ಕೊನೆಯ ಒಬ್ಬ ಮಾವ ಹುಡ್ತಾನೆ ನಮಗೆ. ಅವನಿಂದ ಅವನಿಗೇನಾಗ್ತದೆ, ಒಂದಿಷ್ಟು ನಮಗೆ ಕೆಲವೊಂದು ವಿಷಯಗಳು ಮೈ ರೋಮಾಂಚನವಾಗ್ತದೆ. ಯಾಕಂದರೆ ಅವನ ಸ್ಥಿತಿ ಮತ್ತು ಅವನ ಗತಿಗಳು ನೋಡಿದಾಗ ನೀವು ಅವನು ಇದು ಮತ್ತು ಯಾವುದೂ ಅಲ್ಲ, ನಾನು ಹೇಳ್ತಿರುವಂಥ ವಿಷಯಗಳು ಎಲ್ಲ ರಿಯಲ್ ಆಗಿರುವಂಥದ್ದೇ ವಿಷಯ, ನಾನು ಸತ್ಯ ಘಟನೆಗಳನ್ನು ತಿಳಿಸ್ತಿರುವಂಥ ವಿಚಾರಗಳು. ಇಲ್ಲಿ ಏನೋ ನಡೆದಿತ್ತು ಈ ಸ್ಥಾನದಲ್ಲಿ ಅದನ್ನೇ ನಿಮಗೆ ನಾ ಮಹಿಮೆಗಳನ್ನು ತಿಳಿಸ್ತೇನೆ. ಒಂದು ಆಯುಧವನ್ನು ತೆಗೆದುಕೊಳ್ತಾನೆ, ಕೈಯನ್ನು ತುಂಬ ಕೈ ಮೈಯೆಲ್ಲ ತುಂಬ ಕಟ್ಕೊಳ್ತಾನೆ ಅವನು.
ಕುಯ್ಕೊಳ್ಳೋದು
ಕತ್ತಿಯಲ್ಲಿ ಆಯುಧದಲ್ಲಿ ಸಿಕ್ಕಾಪಟ್ಟೆ ಕಟ್ಕೊಳ್ತಾನೆ. ಕಟ್ಕೊಂಡು ಅವನೇನು ಏನಾಗ್ತದೆ, ಅವನು ಸುಮಾರು ಒಂದು 10 ನಿಮಿಷ 20 ನಿಮಿಷ ನಂತರ ಆ ಗಾಯಗಳು ಅವನಿಗೆ ವಾಸಿ ಆಗ್ತದೆ. ನೀವು ಯಾವ ಔಷಧಿಯೂ ಹಾಕೋದು ಬೇಡ, ಆ ಗಾಯಗಳು ಸಂಪೂರ್ಣವಾಗಿ ಮಾಯ ಆಗ್ತದೆ. ಮಾಯ ಅಂತ ಹೇಳಿದ್ರೆ ಆ ಬ್ಲಡ್ಡು ತುಂಬ ಇಳಿಯುತ್ತೆ ಕೆಳಗೆ, 10 ನಿಮಿಷ ಮೇಲೆ ತನ್ನಷ್ಟಕ್ಕೆ ವಾಸಿ ಆಗ್ತದೆ. ಅಂದರೆ ಈ ಕೈಗಳು ಮತ್ತು ಈ ಕಾಲುಗಳು ಎಲ್ಲವನ್ನು ಆಯುಧದಿಂದ, ಕತ್ತಿಯಿಂದ. ಅದು ನಮಗೇನಾಗಿತ್ತು ನಂತರ ನಾನು ಹುಟ್ಟಿದ್ರ ಮೇಲೆ ಹೋದು
ಅಲ್ಲ, ನಿಮಗೆ ಭಯ ಆಗ್ಲಿಲ್ವಾ ಗುರುಗಳೇ ಆ ಘಟನೆ ನೋಡಿದಾಗ? ಅವ್ರಿಗೆ ಆಗಿದ್ದವ್ರಿಗೆ ಆ ಕ್ಷಣಕ್ಕೆ ಎಷ್ಟೊಂದೆಲ್ಲ ಕಟ್ಟು
ಅದೇನಾಗಿತ್ತು ಅದು ಅವರಿಗೆ ನಮಗದು ಕಾಮನ್ ಆಗಿದೆ. ನಾವು ನೋಡ್ತಾ ನೋಡ್ತಾ ಈಗ 1 ಗಂಟೆ ಒಳಗಡೆ 10 ನಿಮಿಷ ಒಳಗೆ ಗುಣ ಆಗುತ್ತೆ ಅನ್ನೋ ರೀತಿ ಅದು ನಮ್ಗೆ ಕಾಮನ್ ಆಯಿತು. ಬೇರೆ ಯಾರಾದರೂ ಸ್ವಲ್ಪ ಊರಿನ ಹೊರಗಿನ ಯಾರಾದರೂ ಬಂದಾಗ ನಮ್ಮ ಮನೆಗಂತ ಬರ್ತಿದ್ರು, ಅವ್ನು ನೋಡ್ಲಿಕ್ಕೋಸ್ಕರ ಅಲ್ಲ, ಮನೆಗಂತ ಬಂದಾಗ ಅವ್ನು ಮಾಡುವಂಥ ಅವನು ವಿಕಾರವಾದಂಥ ವರ್ತನೆ ಮಾಡೋದು ನೋಡಿ ಅವ್ರಿಗೆ ಭಯ ಆಗ್ತದೆ. ಅವರು ಭಯಪಟ್ಟು ಓಡಿ ಹೋಗ್ಬಿಡ್ತಾರೆ. ಅವನಿಗೆ ಪಾಪ ಏನೋ ಗೊತ್ತಿಲ್ಲ, ಅವ್ನು ನೋಡಿದ್ರೆ ಸ್ವಲ್ಪ ಭಯ ಆಗ್ತದೆ ಹೊರಗಡೆ ವ್ಯಕ್ತಿಗಳಿಗೆ. ನಮಗೇನಾಗ್ತದೆ, ಮನೆ ಒಳಗಡೆ ಇದ್ದಂಥ ವ್ಯಕ್ತಿಗಳಲ್ವ, ನಮಗೇನು ಭಯದ ವಾತಾವರಣ ಏನಾಗ ಎಷ್ಟೇ ಅದನ್ನು ಆಯುಧದಿಂದ ಪೆಟ್ಟು ಮಾಡ್ಕೊಂಡಾದ್ರೂ ಮತ್ತೆ ಕಂಪ್ಲೀಟ್ ಆಗಿ ರೆಡಿ ಆಗ್ತದೆ. ಅದು ಹೇಳಿದಲ್ವ, ಬಾಯಲ್ಲಿ ಅವನಿಗೆ ಉಚ್ಚಾರಣೆಗಳನ್ನು ಮಾತಾಡ್ಲಿಕ್ಕೆ ಬರೋದಿಲ್ಲ. ಅವನಿಗೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಅವನು ಕೂತಂಥ ಸ್ಥಾನ ಹೀಗೆ ಅವನು ಹೀಗೆ ಕೂತ್ಕೊಳ್ತಾನೆ. ನಮ್ಮ ದೇವರ ಸ್ಥಾನ ಇದು, ಅದು ಮನೆಯಲ್ಲಿ ಹೀಗೆ ಕೂತ್ಕೊಳ್ತಾನೆ ಅವನು.
ಅವನಿಗೆ ನಾನು ಹೇಳಿದ್ನಲ್ವಾ, ಯಾವುದೇ ಸಮಸ್ಯೆಗಳು ಅವನಿಗೆ ಈಗ ಊಟ ಹಸಿವು ಆಗ್ತದೆ, ನನಗೆ ಹಸಿವು ಆಗ್ತಿದೆ, ನನಗೆ ಊಟ ಹಾಕಿ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಓಕೆನಾ? ಈಗ ಅವನಿಗೆ ನಾವು ಊಟ ಮಾಡುವಂಥ ಸಂದರ್ಭದಲ್ಲಿ, ಅಂದರೆ ಸಮಯ ಸಂದರ್ಭ 1 ಗಂಟೆ ಸಮಯದಲ್ಲಿ ನಾವು ಅವನಿಗೆ ಊಟಕ್ಕೆ ಬಾ ಅಂತ ಕರಿಬೇಕು. ಅಂಥ ಸಮಯದಲ್ಲಿ ಅವನು ಊಟಕ್ಕೆ ಬರ್ತಾನೆ ಹೊರತು ನನಗೆ ಹಸಿವು ಆಗ್ತದೆ ಹೊಟ್ಟೆ ಅನ್ನೋದಿಲ್ಲ ಅಂತ ವ್ಯಕ್ತಿ. ಈಗ ಅವನು ಇಲ್ಲ, ನಾನು ಅದು ಸ್ಟೋರಿ ಹೇಳ್ತೇನೆ. ಅವನು ಹೇಗೆ ಕೂರ್ತಾನಂದ್ರೆ ಈ ಥರ ಕಾಲುಗಳನ್ನು ಏನು ಮಾಡ್ತಾನೆ, ಈ ಕಾಲನ್ನು ಈ ಕಡೆ ಇಟ್ಕೊಳ್ತಾನೆ, ಈ ಕಾಲನ್ನು ಇಲ್ಲಿ ಇಟ್ಕೊಳ್ತಾನೆ, ಎರಡು ಈ ಕಾಲನ್ನು ಹೀಗೆ ಹಾಕ್ಕೊಳ್ತಾನೆ. ಹಾಕ್ಕೊಂಡು ಒಂದು ನಾವು ಮರದ ಎಲೆ ಬರುತ್ತೆ, ಆ ಮರದ ಎಲೆಯನ್ನು ಹಿಡ್ಕೊಳ್ತಾನೆ. ಮರದ ಎಲೆಯನ್ನು ಹಿಡ್ಕೊಂಡು ಆ ವಿಷ್ಣು ಚಕ್ರವನ್ನು ಹೇಗೆ ರನ್ ಆಗ್ತದೆ ಆ ರೀತಿಯಲ್ಲಿ ಅವನು ಒಂದು ಎಲೆಯನ್ನು ರನ್ ಮಾಡ್ತಾನೆ ಹೀಗೆ. ಅವನು ಒಂದು ವಿಶೇಷ ಅಂತ ಹೇಳಿದ್ರೆ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ಅವನು, ಹೀಗೆ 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 ಆಗ್ತಿರ್ತಾನೆ. ಈ ರೀತಿಯಲ್ಲಿ ಹೀಗೆ ವೈಬ್ರೇಟ್ ಆಗ್ತಿರುತ್ತೆ ವಿಷ್ಣು. ಅದು ಈ ವಿಶೇಷಗಳನ್ನು ಯಾಕೆ ನಮಗೆ ಇತ್ಲಾಗಿನ ದಿನದಲ್ಲಿ ಗೊತ್ತಾಯ್ತು ಅಂತ ಆದರೆ ಆ ಸಮಯ ನಮ್ಗೆ ಗೊತ್ತಾಗ್ತಿರಲಿಲ್ಲ ಅವ ಮಾಡುವಂಥ ವರ್ತನೆಗಳು. ಮತ್ತು ಅವನಿಗೆ ಇನ್ನೊಂದು ಏನಂದ್ರೆ ಇಷ್ಟ ಅಂತ ಹೇಳಿದ್ರೆ ಒಂದಿಷ್ಟು ಹೂವು ಅವನಿಗೆ ತುಂಬ, ಈಗ ನಾವು ಇಲ್ಲಿ ಡೆಕೋರೇಷನ್ ಮಾಡಿರುವಂಥ ಹೂವು ಇದೆಯಲ್ವಾ, ಇದನ್ನ ನೋಡಿದ್ರೆ ತುಂಬ ಇಷ್ಟ ಆಗ್ತದೆ ನನಗೆ. ಆ್ಯಕ್ಚುಲಿ ಅವನು ಪಕ್ಕದ ಮೇಲೆ ಎಲ್ಲಾದರೂ ಹೂವಿನ ನ್ಯಾಚುರಲ್ ಆಗಿ ಬಿಟ್ಟಂಥ ಹೂವಿದ್ರೆ ಅದನ್ನ ಎತ್ಕೊಂಡು ಬಂದು ಬಿಡ್ತಾನೆ. ಆ ಹೂವಿನೆಲ್ಲ ಎತ್ಕೊಂಡು ಬಂದು ಮನೆಯಲ್ಲಿ ಒಂದು ಚೀಲಕ್ಕೆ ಹಾಕ್ಬಿಟ್ಟು ಸ್ಟಾಕ್ ಮಾಡಿ ಇಟ್ಕೊಬಿಡ್ತಾನೆ. ಅವನಿಗೆ ಕಳ್ತನ ಮಾಡ್ತಾನೆ, ಹೂವನ್ನು ಕಳ್ತನ ಮಾಡ್ತಾನೆ, ಕದೀತಾನೆ, ಕಳ್ತನ ಮಾಡ್ತಾನೆ, ಹೂವನ್ನು ಮಾತ್ರ ಕಳ್ತನ ಮಾಡ್ತಾನೆ, ಮತ್ತೆ ಯಾವುದನ್ನು ಕಳ್ತನ ಮಾಡೋದು ಗೊತ್ತಿಲ್ಲ ಅವನಿಗೆ. ನಾನು ಹೇಳಿದಲ್ವ, ಗೋವಿನ ರೂಪದಲ್ಲಿರುವಂಥ ವ್ಯಕ್ತಿ, ಅದು ನನ್ನ ಕೊನೆಯ ಮಾವ.
ಅಂದರೆ ಅವಾಗಲೇ ಒಂದು ಪವಾಡ ಆಗ್ತಿದೆ ಇಲ್ಲ ಅಂತ ಅನ್ನಿಸ್ತಿತ್ತ ಗುರು?
ಇಲ್ಲ, ಅದು ಅದ್ರ ಬಗ್ಗೆ ನಮ್ಗೆ ಯಾವುದೂ ಗೊತ್ತಿರಲಿಲ್ಲ.
ಅದು
ಯಾಕಂದ್ರೆ ನಾವೀಗ ಅದನ್ನ ಈ ದೇವಸ್ಥಾನ ಇಲ್ಲಿ ಏನೋ ಹುತ್ತಗಳಿದೆ, ಹುತ್ತಗಳು ಸಾಧಾರಣವಾಗಿ ಕಾಡಿನ ಮಧ್ಯಭಾಗದಲ್ಲಿ, ಮರದ ಮಧ್ಯಭಾಗದಲ್ಲಿ ಸರ್ಪಗಳು ಇವೆಲ್ಲ ಬರುವಂಥದ್ದು ಹೋಗುವಂಥದ್ದು ಅವೆಲ್ಲ ಕಾಮನ್ ಆಗಿದೆ. ಹೇಗೇನಂತಂದ್ರೆ ಅದು ಕಾಮನ್ ಆಗಿಬಿಟ್ಟಿದೆ ಅಲ್ವಾ. ಅದೇ ರೀತಿಯಲ್ಲಿ ನಾವು ಆ ವ್ಯವಸ್ಥೆಗಳನ್ನು ಅದೇ ರೀತಿಯಲ್ಲಿ ಅಂದ್ಕೊಂಡ್ವಿ. ಬಟ್ ಈ ರೀತಿಯಲ್ಲಿ ಇರಬಹುದು, ಈ ಥರದ ಒಂದು ವ್ಯವಸ್ಥೆಗಳಿರಬಹುದು, ಹಾಗೆ ಈ ಥರದ ದಿನಗಳಲ್ಲಿ ಈ ಥರದ ಆಗಬಹುದು ಅಂತೇಳಿ ನಾವು ಅಂದ್ಕೊಂಡಿದ್ವಿ. ಹಾಗೆ ಅದೇನಾಯ್ತು, ಅದು ಬರ್ತಾ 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 ಒಂದು ವ್ಯವಸ್ಥೆ ನಮ್ಮ ಮಾವಿಂದ ನಾ ಹೇಳಿದ್ನಲ್ವ, ಆ ವಿಷಯಗಳನ್ನು ಹೇಳಿದ್ನಲ್ವ, ಹಾಗೆ ಅದು
ಅಲ್ಲ ಗುರುಗಳೇ, ನನಗೇನೊಂದು ನೀವು ಹೇಳಿದ್ದು ಒಂದು ಭಯ ಆಗ್ತಿದೆ ಅಂದರೆ, ಸನಾತನ ಧರ್ಮದಲ್ಲಿ ಈ ಥರದ ಪವಾಡಗಳು ಆಗಿದೆ, ಋಷಿಮುನಿಗಳ ಕಾಲದಲ್ಲೆಲ್ಲ ಉಲ್ಲೇಖ ಮಾಡಿದ್ದಾರೆ.
ಹೌದು, ಖಂಡಿತವಾಗಿ
ಬಟ್ ನೀವು ಲೈವ್ ಆಗಿ ಹೇಳ್ತಾ ಇದ್ದೀರಾ, ಒಬ್ಬ ವ್ಯಕ್ತಿ ಕತ್ತಿಯಲ್ಲಿ ತೆಗೆದುಕೊಂಡು ಕೈಗಳಿಗೆಲ್ಲ ಗಾಯ ಮಾಡಿ ಕುಯ್ದುಕೊಂಡಾಗ ಅಷ್ಟು ಸಂಪೂರ್ಣವಾಗಿ ಅಷ್ಟು ನಿಮಿಷಕ್ಕೆ ಮಾಯ ಆಗ್ತಿತ್ತು, ಗಾಯ ವಾಸಿ ಆಗ್ತಿತ್ತು ಅಂದರೆ ತುಂಬ ವಿಸ್ಮಯ ಅಂತ ಅಲ್ಲ.
ಹೌದು ಹೌದು. ಆ ಸಮಯಕ್ಕೆ ನಮಗದು ವಿಸ್ಮಯ ಆಗಲಿಲ್ಲ. ನಿಮ್ಮ ಮನೆಯಲ್ಲಿ ಒಂದು ವಸ್ತುಗಳನ್ನು ಯಾವುದಾದ್ರೂ ಪ್ರಾಣಿಗಳನ್ನು ಸಾಕಿದ್ದಂತಾದರೆ ಅದು ಗಾಯ ಅಥವಾ ಏನಾದರೂ ಆಗಿದ್ದಂತಾದರೆ ಅದು ನಿಮಗೆ ಸ್ವಲ್ಪ ಕಾಮನ್ ಆಗ್ತದೆ. ಅದು ಹೊರಗಡೆ ವ್ಯಕ್ತಿಗಳು ಇಷ್ಟು ದೊಡ್ಡ ಗಾಯ ಆಗಿದೆಲ್ವಾ, ಇದಕ್ಕೆ ಏನಾದರೂ ನೀವು ಹಚ್ಚಬೋದಿತ್ತಲ್ಲ ಅಂತ ಹೇಳಿದಾಗ ನಮಗೆ ಅದು ಏನಾಗ್ತದೆ, ದೊಡ್ಡದಾಗ್ತದೆ. ಇಷ್ಟು ದೊಡ್ಡ ಗಾಯ ಆಗಿದ್ದು ಏನೋ ಅವ್ರು ಹೇಳಿದ್ರ ಮೇಲೆ ನಾವು ಅದಕ್ಕೆ ಗುಣಪಡಿಸೋಕೆ ಮುಂದಾಗಿ ಹೋಗ್ತೀವಿ. ಫಸ್ಟ್ ನಾವು ಯೋಚನೆ ಮಾಡೋದಿಲ್ಲ. ಇದು ನಾವು ಯೋಚನೆ ಮಾಡಲಿಕ್ಕಿಂತ ಮುಂಚಿತವಾಗಿ ಏನಾಗಿದೆ ಅಂತ ಹೇಳಿದ್ರೆ ಆ ಸಮಯ ಸಂದರ್ಭ ನಮ್ಮನ್ನು ಆ ರೀತಿಯಲ್ಲಿ ಕಾಡಿಸ್ತಾ ಇತ್ತು. ಬಟ್ ಅಂಥ ಬಡ ಸ್ಥಿತಿ ಆ ಸಮಯದಲ್ಲಿ ಇತ್ತು. ಅವನು ಯಾವ ರೀತಿಯಲ್ಲಿ ವಾಸಿ ಮಾಡಬೇಕು, ಅವನು ಯಾವ ರೀತಿಯಲ್ಲಿ ನಾವು ದಾರಿ ತೆಗೆದುಕೊಂಡು ಹೋಗಬೇಕು ಅನ್ನೋದು ಇಲ್ಲ. ಅದು ನಾನು ಕೊನೆ ಅಂದರೆ ನಾನು ಹುಟ್ಟಿರುವುದು ನಮ್ಮ ಅಜ್ಜನ ಮೊಮ್ಮಗ ಆಗಿದ್ದೇನೆ, ಅವನು ನಮಗೆ ಮಾವ ಆಗಿದ್ದಾನೆ. ಹಾಗೆ ಅವನಿಗೆ ಬರ್ತಾ ಬರ್ತಾ ದಿನಗಳಲ್ಲಿ ಅವನಿಗೆ ನಾನು ಹೇಳಿದಲ್ವ, ಅವ್ನು ತನ್ನ ಕಾಲು ಮತ್ತು ಕೈ ಎಲ್ಲ ಸಂಪೂರ್ಣವಾಗಿ ವಾಸಿಯಾಗಿ ಅವನಿಗೆ ಯಾವುದೇ ಔಷಧಿ ಮತ್ತು ಯಾವುದೂ ಹತ್ತಲಿಕ್ಕಿಲ್ಲ, ಮಾತ್ರೆ ಟ್ಯಾಬ್ಲೆಟು ಅವಶ್ಯಕತೆ ಇಲ್ಲ, ಕೊಡುವಂಥ ಅವಶ್ಯಕತೆ ಇಲ್ಲ ಅಂಥ ವ್ಯಕ್ತಿ ಅವನು. ಆಮೇಲೆ ಹಾಗೆ ಸ್ವಲ್ಪ ಸಮಯದ ನಂತರ ಏನಾಯಿತು, ಸ್ವಲ್ಪ ಸಮಯದ ನಂತರ ಅಂದರೆ ಅವನಿಗೆ ಒಂದು ಮೋಸ್ಟ್ಲಿ ಒಂದು 25, 20 ಆಗಿರ್ಬೋದು, 22, 23, 24 ವರ್ಷ ಆಗಿರ್ಬೋದು ಅಥವಾ 25 ಆಗಿರ್ಬೋದು. ಅಂಥ ಸಮಯದಲ್ಲಿ ಅವನಿಗೊಂದಿಷ್ಟು ಕಿಡ್ನಿ ಫೇಲ್ಯೂರ್ ಆಗಿ ಅವನು ಏನು ಮಾಡ್ತಾನೆ, ನಾನು ಆಸ್ಪತ್ರೆಗೆ ಅವ್ನು ಕರ್ಕೊಂಡು ಹೋಗ್ತೀನಿ. ಅವಾಗ ನಾನು ಸ್ವಲ್ಪ ದೊಡ್ಡ ಆಗಿರ್ತೀನಿ. ಅವ್ನು ಆಸ್ಪತ್ರೆಗೆ ಒಂದು ಓಮಿನಿ ಕಾರಲ್ಲಿ ನಾನು ಕರ್ಕೊಂಡು ಹೋಗಿರ್ತೀನಿ, ನಾನೇ ಡ್ರೈವರ್ ಆಗ್ತೀನಿ, ನಾನೇ ಕರ್ಕೊಂಡು ಹೋಗ್ತೀನಿ. ಆದರೆ ಅವನು ಉಳಿಸ್ಕೊಳ್ಳೋಕ್ಕಾಗಿಲ್ಲ. ಅಂದರೆ ಅಂಥ ವ್ಯಕ್ತಿಗಳು ಅಂತ ಅಂದರೆ ದೈವ ಪುರುಷ ಅಂತ ನಾನು ಈಗ ಅಂದ್ಕೊಂಡಿದ್ದೀನಿ ಅವನ್ನ. ಬಟ್ ಆ ಸಮಯದಲ್ಲಿ ದೈವ ಪುರುಷ ಅಂತ ನನಗೆ ಗೊತ್ತಾಗಲಿಲ್ಲ. ಅವನಿಗೂ ನಾನು ಚಾಷ್ಟೆ ಮಾಡ್ತಿದ್ದೆ, ಅವನಿಗೆ ನಾನು ಹೊಡಿಲಿಕ್ಕೆ ಹೋಗ್ತಿದ್ದೆ, ಈ ರೀತಿ ಮಾಡ್ತಿದ್ದೆ. ಅದು ನಮ್ಮ ಒಳಗಡೆ ಇರುವಂಥದ್ದು. ಈಗ ನಮ್ಮ ದೇವರು ಮೂರ್ತಿ ಚಿಕ್ಕದು ಕೀರ್ತಿ ದೊಡ್ಡದು. ನಮ್ಮ ದೇವರು ಇದೆಯಲ್ವಾ, ಮೂರ್ತಿ ಚಿಕ್ಕದು ಕೀರ್ತಿ ದೊಡ್ಡದು.
ಇಲ್ಲೇನು ಆಡಂಬರ ಇಲ್ಲ, ಇಲ್ಲಿ
ಹಾಗೆ ಆಡಂಬರ ಇಲ್ಲ. ನಾನು ಅವನ ಜೊತೆಗಿದ್ದೇನಲ್ವಾ, ಅವನಲ್ಲಿ ಏನು ಮಹಿಮೆ ಉಂಟಂತ ನನಗೆ ಗೊತ್ತಾಗ್ತಿಲ್ಲ, ಅವನಿಗೆ ಯಾವ ಶಕ್ತಿ ಉಂಟಂತ ನಂಗೆ ಗೊತ್ತಾಗ್ತಿಲ್ಲ. ಬಟ್ ನಾನೇನಂತ ಹೇಳಿದ್ರೆ, ನಾನು ಒಂದು ಬಡ ಸ್ಥಿತಿಯಲ್ಲಿ ಬಂದಂಥ ವ್ಯಕ್ತಿ. ಬಟ್ ಇವತ್ತು ನಾನು ಒಂದು 7 ವರ್ಷದ 8 ವರ್ಷದ ಈ ಕಡೆಯಿಂದ ಒಂದಿಷ್ಟು ಹಾಕುವಂಥ ಬಟ್ಟೆ, ಒಂದಿಷ್ಟು ಊಟ ತಿಂಡಿಗೆ ನನಗೆ ಈ ಕ್ಷೇತ್ರ ಮಾಡುವಂಥ ಹಂತದಲ್ಲಿ ಕಡಿಮೆ ಮಾಡಲಿಲ್ಲ. ಆದರೆ ಹಿಂದಿನ ದಿನದಲ್ಲಿ ಸಿಕ್ಕಾಪಟ್ಟೆ ನನ್ನ ಕಷ್ಟಗಳನ್ನು.
ಗುರುಗಳೇ, ನಾನು ಏನು ಕೇಳ್ತೀನಿ ಅಂದರೆ, ನಿಮಗೆ ಯಾವಾಗ ಈಗ ಹೇಳಿದ್ರೆ ನಿಮ್ಮ ಮಾವ ಅವರ ಚರಿತ್ರೆ ಇತಿಹಾಸ ಹೇಳಿದ್ರಿ, ಈಗ ನಿಮಗೆ ಅರಿವಾಗ್ತಿದೆ, ಓ ಇಲ್ಲೊಂದು ದೈವ ಸಂಕಲ್ಪ ನಮ್ಮ ಕುಟುಂಬದಲ್ಲಿ ನಮ್ಮ ಮಾವನ ತಲೆಮಾರಿನಲ್ಲಿತ್ತು ಅಂತ ಈಗ ಅರಿವಾಗ್ತಿದೆ.
ಹಾಂ ಹೌದು, ಹಾಂ ಹಾಂ ಈಗ ಅನುಭವಕ್ಕೆ. ಹೌದು, ಹಾಂ
ಸೊ ನನ್ನ ಪ್ರಶ್ನೆ ಏನಂದರೆ, ನೀವು ನಾಗದೈವದ ಒಂದು ದೈವ ನುಡಿಯನ್ನು ನುಡಿತಾರೆ, 100ಕ್ಕೆ 100 ಅಥೆಂಟಿಕೇಶನ್ ಆಗಿರುತ್ತೆ.
ಹೌದು ಹೌದು, ಖಂಡಿತವಾಗಿ,
ಸಾಕಷ್ಟು ಜನ ವಿಜ್ಞಾನಿಗಳು, ವೈದ್ಯರು, ತುಂಬ ತುಂಬ ಸುಶಿಕ್ಷಿತರೇ ಬಂದು ನಿಮ್ಮನ್ನು ಪರೀಕ್ಷೆಗೊಡ್ಡಿದ್ದಂಥ ಉದಾಹರಣೆ ಇದೆ.
ಹೌದು ಹೌದು, ಖಂಡಿತ ಖಂಡಿತ ಖಂಡಿತ, ಹೌದು ಹೌದು, ಖಂಡಿತವಾಗಿ, ಹೌದು, ಖಂಡಿತವಾಗಿ ಖಂಡಿತವಾಗಿ.
ಪರೀಕ್ಷೆಯನ್ನು ಮಾಡ್ಲಿಕ್ಕೆ ಬಂದು ಕಷ್ಟವನ್ನು ಅನುಭವಿಸಿದಂಥ ಉದಾಹರಣೆ ಇದೆ ಅಂತ. ನಿಮಗೆ ಯಾವಾಗಲಿಂದ ಈ ಒಂದು ಭಗವಂತನ ಪ್ರೇರೇಪಣೆ ಆಯಿತು?
ಈಗ ನನಗೆ ಅದೇ ಹೇಳಿದಲ್ವಾ, ಭಗವಂತನ ಪ್ರೇರಣೆ ಅಂತ ಹೇಳಿದರೆ, ನಾನು ಸಾಧಾರಣವಾಗಿ ನನ್ನ ಬೆಂಗಳೂರು ಒಂದಿಷ್ಟು ಭಾಗದಲ್ಲಿ ನಾನು ಡ್ರೈವಿಂಗ್ ಕೆಲಸ ಮಾಡ್ತೀನಿ, ಡ್ರೈವರ್ ಆಗಿ. ನಾನು 8ನೇ ಮೈಲಿ ಭಾಗದಲ್ಲಿ ಒಂದಿಷ್ಟು ಡ್ರೈವರ್ ಕೆಲಸ ಮಾಡ್ತೀನಿ. ಅಂದರೆ ನಾನು ತುಂಬ ಬಡಸ್ಥಿತಿ ಹೇಳಿದಲ್ವ, ಊಟ ತಿಂಡಿಗೂ ನನಗೆ ಚಿಂತನೆ ಸಮಸ್ಯೆಗಳು ಆಗಿತ್ತು. ಬಟ್ ನಾನು ಏನು ಹೇಳ್ಪಡ್ಲಿಕ್ಕೆ ಅಂತೇಳಿ, ದೇವಸ್ಥಾನಗಳನ್ನು ಖಂಡಿತವಾಗಿ ನಾನು ಪುರೋಹಿತರಾಗ್ತೀನಿ ಅಥವಾ ನಾನು ದೇವರಾಗಿ ಸ್ವಾಮಿಗಳಾಗ್ತೀನಿ. ನನಗೆ ಈ ಕನಸು ಕೂಡ ನಾನು ಕಂಡವನಲ್ಲ. ಕನಸಲ್ಲಿ ಕೂಡ ನಾನು ಈಗ ಯಾರೋ ಒಬ್ಬರು ಟಿವಿಯಲ್ಲಿ ಒಬ್ಬರು ಸ್ವಾಮೀಜಿಗಳು ಬರ್ತಿದ್ರು ಅಂತ ಹೇಳಿದ್ರೆ ಅದಕ್ಕೆ ನಾನು ತಲೆ ಒಡ್ಡವನಲ್ಲ, ಗಮನ ಕೊಡುವವನು ಅಲ್ಲ. ಅಂಥ ವ್ಯಕ್ತಿಗಳು ನಾನು. ನನ್ನದೇನಂತ ಹೇಳಿದ್ರೆ, ನಾನು ಮಾಡುವಂಥ ಕೆಲಸದಲ್ಲಿ ನೀವು ಡ್ರೈವಿಂಗ್ ಆಗಿರ್ಬೋದು ಅಥವಾ ಯಾವುದೇ ಕೆಲಸಗಳಾಗಿರ್ಬೋದು, ಅದರಲ್ಲಿ ಒಂದಿಷ್ಟು ಹೆಸರನ್ನು ಮಾಡಬೇಕು, ಅದನ್ನು ಒಂದು ಒಳ್ಳೆತನವನ್ನು ಪಡಬೇಕು ಅಥವಾ ಒಳ್ಳೆ ಕಾರ್ಯವನ್ನು ಮಾಡಬೇಕು ಅಂತ ನಾನು ಬಯಸಿ ಬಂದದ್ದು. ಬಟ್ ನನಗೆ ಅದರಲ್ಲಿ ಯಾವುದೂ ನನಗೆ ಸಕ್ಸಸ್ ಕಾಣಲಿಲ್ಲ.
ಬನ್ನಿ.
ಹಾಗೆ ನಾನು ಈ ಕಾರ್ಯವನ್ನು ಮಾಡ್ತಾ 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 ಏನಾಯಿತು, ನಾನು ಮಾಡುವಂಥ ಕಾರ್ಯದಲ್ಲಿ ಒಂದಿಷ್ಟು ನನ್ನ ಉದ್ಯೋಗದಲ್ಲಿ ಒಂದಿಷ್ಟು ಸಮಸ್ಯೆಗಳು ನನಗೆ ಬಂತು.
ಇಲ್ಲ ಇಲ್ಲ. ಹ್ಞೂ ಹ್ಞೂ ಹ್ಞೂ
ಉದ್ಯೋಗದಲ್ಲಿ ಹಾಗೆ ಸಮಸ್ಯೆ ಬರ್ತಾ ನಾನು ಏನು ಮಾಡಿದೆ, ನನ್ನ ಜೀವನಕ್ಕೆ ಯಾವುದೂ ಕೂಡ ನನಗೆ ಶಾಶ್ವತ ಆದಂಥ ಪರಿಹಾರ ನನಗೆ ಸಿಕ್ಕಲಿಲ್ಲ.
ಹ್ಞೂ
ಅಂದರೆ ನಾನು ಮಾಡುವಂಥ ಉದ್ಯೋಗ, ನೀವು ಕೂಲಿ ಕೆಲಸ ಮಾಡಿದಂತಾದರೂ, ಉದ್ಯೋಗ ಮಾಡಿದಂತಾದರೂ, ಯಾವುದೇ ಕೆಲಸ ಕಾರ್ಯ ಮಾಡಿದಂತಾದರೂ ನನಗೊಂದು ಶಾಶ್ವತ ಅನ್ನೋ ಪರಿಹಾರ ನನಗೆ ಯಾವ ಭಾಗದಲ್ಲೂ ಸಿಕ್ಕಲಿಲ್ಲ. ಶಾಶ್ವತ ಪರಿಹಾರ ನನಗೆ ಸಿಕ್ಕದೆ ಹೋದ ಕಾರಣ ನಾನು ಮುಂದೆ ಏನು ಮಾಡಿದ್ದೆ, ಮುಂದಿನ ದಿನದಲ್ಲಿ ನನಗೆ ಯಾವುದು, ಈಗ ನಾನು ಹೇಳಿದ್ನಲ್ವಾ, ದೈವ ದೇವರು ಇದ್ದಾನಂತ ಹೇಳ್ತಾರೆ. ಈಗ ನೀವು ಯಾರೋ ಸ್ವಾಮೀಜಿಗಳನ್ನು ಅಥವಾ ಯಾರೋ ಇರಬಹುದು, ದೈವ ದೇವರು ಇದ್ದಾನೆ, ಎಲ್ಲಿದ್ದಾನೆ ಅಲ್ವಾ? ನನ್ನ ಕಣ್ಣಿಗೆ ಯಾವ ದೇವರು ಯಾವ ದೈವವೂ ಕಾಣಲಿಲ್ಲ ನ್ಯಾಚುರಲ್ ಆಗಲಿ. ನಾನೊಂದಿಷ್ಟು ಕೆಲವೊಂದು ದೇವಸ್ಥಾನಗಳಿಗೆ ಒಂದಿಷ್ಟು ಕೊನೆ ಹಂತಕ್ಕೆ ನನಗೆ ಒಂದು ಪ್ರಾಣ ಸಂಕಟ ಬಂದಾಗ, ನನಗೆ ಊಟ ತಿಂಡಿಗೆ ಒಂದಿಷ್ಟು ಕೊರತೆ ಆದಾಗ, ನನ್ನ ಫ್ಯಾಮಿಲಿ ಆದಾಗ ಒಂದಿಷ್ಟು ಕೊರತೆ ಬಂದಾಗ ನಾನು ಒಂದಿಷ್ಟು ಕೆಲವು ಕ್ಷೇತ್ರ ಭಾಗಕ್ಕೆ ನಾನು ಹೋದೆ. ಅಲ್ಲಿ ನನಗೆ ಯಾವುದು ದೈವ ಅಂದರೆ ದೇವರ ಮೂರ್ತಿ ಖಂಡಿತ ಹೊರತು ದೇವರು ನನಗೆ ನ್ಯಾಚುರಲ್ ಆಗಿ ಎಲ್ಲೂ ಕಾಣಲಿಲ್ಲ.
ಹ್ಞೂ
ದೇವರು ನಿಮಗೇನಾದ್ರೂ
ಈಗ ಥರದ ದೇವರ ಮೂರ್ತಿ ಅಂದ್ರೆ ನಾಗದೇವತೆಗಳನ್ನ
ಈಗ ದೇವರ ಮೂರ್ತಿ ಅಂದರೆ ಶಿಲೆಯಲ್ಲಿ ಶಿಲೆ, ಅದು ಮೂರ್ತಿ ಅಂತ. ನೀವು ದೇವಸ್ಥಾನಕ್ಕೆ ಬಂದಿದ್ರಿ, ಶಿಲೆ ಇದೆ, ದೇವರು ಅದನ್ನು ನಾವು ನಂಬ್ಕೊಂಡಿದ್ದೀವಿ ಹೊರತು ನ್ಯಾಚುರಲ್ ಆಗಿರುವಂಥ ನನ್ನ ಹಿಂದಿನ ಘಟನೆ ನನಗೆ ಯಾವುದೋ ದೇವರಾಗಿ ಎಲ್ಲೂ ಪ್ರತ್ಯಕ್ಷ ರೂಪ ಕಾಣಲಿಲ್ಲ. ಹಿಂದೆ ನಾನು ದೇವಸ್ಥಾನ ಯಾವುದು ನಾನು ನಂಬಿದಂಥ ಕಾಲಕ್ಕೆ, ಮುಂದೆ ನಂಬುವಂಥ ಕಾಲ ಬಂದಾಗ ನಾನು ಈ ಕ್ಷೇತ್ರ ನೋಡಿ, ಇದು ಈಗ ನೀವು ಇಲ್ಲಿ ಇದೊಂದು ಮೂಲ ಕ್ಷೇತ್ರ.
ಬನ್ನಿ. ಹ್ಮ್ ಹ್ಮ್ ಹ್ಮ್
ಮೂಲ ಕ್ಷೇತ್ರ ಅಂದರೆ ಇದು ಮೂಲದ ಭಾಗದ ಇದೊಂದು ಮೃತ್ತಿಕೆ.
ಹ್ಮ್ ಉತ್ತರ ಇದೆ ಗುರುಗಳಲ್ಲಿ.
ಮೃತ್ತಿಕೆ ಹೇಳಿದಲ್ವಾ ನಾವು? ಹೌದು, ಇದು ಮೃತ್ತಿಕೆ ಅಂದರೆ ಅದೇ ಹುತ್ತ, ಇದು ಹುತ್ತದ ಭಾಗ.
ಹ್ಮ್ ಹ್ಮ್
ಹುತ್ತ ಅಂತ ಹೇಳಿದ್ರೆ ಇದು ನಾನು ಹೇಳಿದಲ್ವ, ನಾವು ಮನೆ ಕಟ್ಟುವಾಗ ನಮ್ಮ ಅಜ್ಜ ಅಜ್ಜಿ ಬರುವಾಗ ಈ ಸ್ಥಳ ಭಾಗದಲ್ಲಿ ಅಂದರೆ ನೋಡಿ ಇಲ್ಲಿ ಎಲ್ಲ ಈ ಸರ್ಪಗಳಿದಾವಲ್ಲ, ಇವೆಲ್ಲ ಖಾಲಿ, ಇವೆಲ್ಲ ಏನು ಸರ್ಪಗಳು ಇವೆಲ್ಲ ಮೂರ್ತಿಗಳನ್ನು ನಾವು ಈಗ ಅದನ್ನು ಕಲ್ಲಿಂದ ಕೆತ್ತನೆ ಮಾಡಿ ನಾವು ಇದನ್ನು ಈಗ ನಂಬಿದ್ದೇವೆ. ಇಲ್ಲಿ ಯಾವುದೋ ಮತ್ತೆ ಉದ್ಭವವಾಗಿ ಮೇಲೆ ಬಂದಿರುವಂಥ ಶಿಲೆಗಳು ಅಥವಾ ದೇವರುಗಳು ಯಾವುದೂ ಇಲ್ಲ. ಅಂದರೆ ಭೂಮಿಯಿಂದ ಮೇಲ್ಗಡೆ ಬಂದು ಎದ್ದು ಬಂದಿದೆ. ಇದೇನೋ ಆಡಂಬರ, ಇಲ್ಲೇನೋ ಕ್ಷೇತ್ರ ಆಡಂಬರ ಮಾಡಬೇಕು, ಅದು ಹುತ್ತ, ಅದು ಹುತ್ತ ಬಂದಿರೋದು.
ಅಂದ್ರೆ ಉತ್ತನೇ ಇಲ್ಲಿ ಮೂಲ.
ಈಗ ನಾವು ವೃತ್ತಿಕೆ ಅಂದರೆ ಮಣ್ಣದು, ಮಣ್ಣಿನ ಹುತ್ತ ಅದು ತನ್ನಷ್ಟಕ್ಕೆ ತಾನು ನ್ಯಾಚುರಲ್ ಆಗಿ ಬಂದಿರೋದು, ಅವೇ ನಾವು ಮಾಡಿರೋದಲ್ಲ. ಈ ಬಿಂಬಗಳಿದೆಯಲ್ಲ, ಇಲ್ಲೆಲ್ಲ ಇದಾವಲ್ಲ ನಾಗರ ಬಿಂಬಗಳು, ಇವೆಲ್ಲ ನಾವು ಕಲ್ಲಿನಿಂದ ಕೆತ್ತನೆ ಮಾಡಿ ಒಂದಿಷ್ಟು ಭಕ್ತರ ಸಂಕಷ್ಟಕ್ಕೋಸ್ಕರವಾಗಿ, ಪರಿಹಾರಕ್ಕೋಸ್ಕರವಾಗಿ, ಅವರ ಸಂತಾನ ಫಲಕ್ಕೋಸ್ಕರವಾಗಿ ಒಂದೊಂದು ಹರಕೆಗಳನ್ನು ಹೇಳ್ಕೊಂಡು ಒಂದೊಂದು ಕಲ್ಲನ್ನು ಸ್ಥಾಪನೆ ಮಾಡಿದ್ದಾರೆ.
ಹ್ಮ್ ಅಂದ್ರೆ ಕೆಲವೊಬ್ರು ಹೇಳ್ತಾ ಇದ್ರು ಗುರುಗಳೇ, ಇಲ್ಲಿ ನಿಜವಾದ ಒಂದು ನಾಗ ಸಂಚಾರ ಆಗುತ್ತೆ, ನಾವು ಕಣ್ಣಲ್ಲಿ ನೋಡಿದೀವಿ ಅಂತ ಒಬ್ರು ಭಕ್ತರು ಹೇಳ್ತಾ ಇದ್ರು.
ಖಂಡಿತವಾಗಿ ಅದು ನಾನು ಕಂಡಿದ್ದೇನೆ. ನಾನು ಕಾಣುವಂಥ ದಿನಗಳೇನಂತ ಹೇಳಿದ್ರೆ, ಈ ಸ್ಥಾನಿತ ಭಾಗದಲ್ಲಿ, ಈ ಸ್ಥಳದಲ್ಲಿ ಇದು ಮೃತ್ತಿಕೆ ನಾನು ಹೇಳಿದ್ನಲ್ವಾ, ಇದು ಹುತ್ತ. ಈ ಹುತ್ತದ ಭಾಗದಲ್ಲಿ ನ್ಯಾಚುರಲ್ ಆಗಿ ನಾನು ನೋಡಿದ್ದೇನೆ, ಸರ್ಪವನ್ನು ನೋಡಿದ್ದೇನೆ. ಸುಬ್ರಹ್ಮಣ್ಯನ ಅವನ ವಾಹನ ಅಂತ ಕರಿಬೋದು, ಅಥವಾ ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟಂಥದ್ದು ನಾಗಸರ್ಪ ಇರ್ಬೋದು. ಈಗ ಸುಬ್ರಹ್ಮಣ್ಯನಿಗೆ ವಾಹನನೂ ಅದೇ, ಸುಬ್ರಹ್ಮಣ್ಯನಿಗೆ ನಾಗಸರ್ಪವು ಅವನು ಅದೇ ಅಂತೇಳಿ ಸಾಧಾರಣವಾಗಿ ನಾನು ಹಿಂದಿನ ವಿಷಯಗಳನ್ನು ಕೇಳಿದ ಹೊರತು ನನಗೆ ಯಾವುದು ಅದರ ಅನುಭವಕ್ಕೆ ಬರಲಿಲ್ಲ. ಬಟ್ ವಿಷಯಗಳನ್ನು ತಿಳ್ಕೊಂಡು ಇರ್ಬೋದು ಅಷ್ಟೇ ಹೊರತು ಸರ್ಪ ಸಂಚಾರ ಹೌದು, ಖಂಡಿತವಾಗಿ ಸರ್ಪ ಸಂಚಾರ ಈ ಹುತ್ತದ ಮೇಲೆ ಆದಿಶೇಷನಾಗಿ ಬಂದಿದ್ದಾನೆ, ಮತ್ತು ಸರ್ಪ ನಾಗರಹಾವಾಗಿ ಬಂದು ಕಣ್ಣಿಗೆ ಕಾಣಿಸ್ಕೊಂಡಿದ್ದಾನೆ. ಇತ್ತೀಚಿನ ದಿನಗಳಲ್ಲಿ 1-2 ವರ್ಷದ ಕೆಳಗಡೆ ಈಗ ಅಲ್ಲಿ ಓಪನ್ ಆಗಿದೆ ಹುತ್ತ. ಅದ್ರ ಮೇಲ್ಭಾಗದಲ್ಲಿ ಸರ್ಪ ಸಂಚಾರ ಮಾಡುವಂಥ ಸಮಯ ಮತ್ತು ಸರ್ಪ ಮೇಲ್ಹೆಡೆ ನಿಂತು ಕಣ್ಣಿಗೆ ಗೋಚರಿಸಿದ್ದಾನೆ. ತುಂಬ ಜನ ನೋಡಿದ್ದಾರೆ, ಅವೆಲ್ಲ ಅನುಭವಕ್ಕೆ ಬಂದಿದೆ. ಮತ್ತು ಖಂಡಿತವಾಗಿ ಇದು
ಹಾಗಾಗಿ ಯಾರಿಗೇನು ತೊಂದರೆ ಮಾಡಲ್ಲ. ಯಾಕಂದ್ರೆ ಗುರುಗಳೇ, ತುಂಬ ಜನಕ್ಕೆ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ನಾಗರ ಹಾವು ಅಂದ್ರೇ ಅದರಲ್ಲಿ ವಿಷ ಇದೆ ಅನ್ನೋ ಒಂದು ಭಯ ಇದೆ.
ಹಾಂ ಹೌದು, ಹಾಂ ಹಾಂ
ಅಟ್ ಎ ಸೇಮ್ ಟೈಮ್ ನಾಗರಹಾವು ಅಂದರೆ ನಮ್ಮ ಸನಾತನ ಸಂಸ್ಕೃತಿ ಮತ್ತು ನಮ್ಮ ಭಾರತೀಯರು ದೈವದ ರೂಪ, ದೇವಿಯ ರೂಪದಲ್ಲಿ ತುಂಬ ಶ್ರದ್ಧಾ ಭಕ್ತಿ ಭಯಭಕ್ತಿಯಿಂದ ನೋಡ್ತೀವಿ.
ಹೌದು, ಖಂಡಿತ,
ಸೊ ನಿಜ ನಾಗರ ಸಂಚಾರ ಆಗಿದೆ ಅಂದಾಗ ತುಂಬ ಭಕ್ತಿ ಇರೋರು ಕೈ ಮುಗಿತಾರೆ, ಭಯ ಇರೋರು ಆ ನಾಗರ ಹಾವಿಗೆ ತುಂಬ ತೊಂದರೆ ಮಾಡಿ ಅದಕ್ಕೆ ಪ್ರಾಣಕ್ಕೆ ಕುತ್ತು ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡಿರ್ತಾರೆ.
ಹಾಂ ಹೌದು, ಖಂಡಿತವಾಗಿ,
ಇದನ್ನೇ ನಾವು ನಾಗದೋಷ ಅಂತ ಕರೆಯೋದು. ನಮ್ಗೆ ಗೊತ್ತೋ ಗೊತ್ತಿಲ್ಲದೋ ನಮ್ಮ ಪೂರ್ವಿಕರು ಏನಾದರೂ ಆ ನಾಗರ ಹಾವಿಗೆ ಅಂದರೆ ಅಂತ್ಯ ಮಾಡಿರೋದು, ಈ ಥರದ್ದು ತುಂಬ ನಾಗ ದೋಷವಾಗಿ ಕಾಡುತ್ತಾ ಮನುಷ್ಯಂಗೆ ಅಂತೇಳಿ.
ಹಾಂ ಹೌದು ಹೌದು. ಇದು ನಮ್ಮ ಕಣ್ಣಾರೆ ಕೂಡ ಇದು ನಮಗೆ ಗೋಚರಿಸಿದ್ದು ಹೇಗಂತ ಹೇಳಿದ್ರೆ, ನಾವು ಪಂಚಾಂಗ ಓದಿ ತಿಳಿದಂಥದ್ದು ಯಾವುದೂ ಇಲ್ಲ. ಕೆಲವೊಂದು ಸರ್ಪದೋಷಗಳಿಗೆ ನಿವಾರಣೆ ಪರಿಹಾರ ಕೊಡುವುದೇ ಹೊರತು ಸರ್ಪನನ್ನು ನಾಶ ಮಾಡಿದಂತಾದರೆ ಸರ್ಪಕ್ಕೆ ಯಾವ ರೀತಿಯಲ್ಲಿ ಪರಿಹಾರ ಅಂದರೆ ನಮ್ಮ ಅನುಭವಕ್ಕೆ ಬಂದಂಥ ಪರಿಹಾರಗಳು ಸಾಕಷ್ಟುಗಳಿದೆ.
ಹ್ಮ್
ಈಗ ನಿಮಗೆ ಉದಾಹರಣೆ ಕೊಡ್ತೇನೆ. ಸರ್ಪ ಸರ್ಪ ನೀವು ಹೋಗುವಂಥ ದಾರಿಯಲ್ಲಿ ಅಥವಾ ನಿಮ್ಮ ಅಡ್ಡಗಟ್ಟುವಂಥ, ಅಂದರೆ ನೀವು ಹೋಗುವಂಥ ದಾರಿಯಲ್ಲಿ ಸರ್ಪವನ್ನು ಅಡ್ಡಗಟ್ಟಿದಾಗ ಅಥವಾ ಸರ್ಪ ಹೋಗುವಂಥ ದಾರಿಯಲ್ಲಿ ಆ ಮಧ್ಯಭಾಗದಲ್ಲಿ ವಾಹನಗಳೇನಾದರೂ ನಿಮಗೆ ಸರ್ಪನ ಮೇಲೆ ಹರಿಸಿದಾಗ, ಸರ್ಪ ಅದರ ಮೇಲೆ ಹತ್ತಿದಾಗ ನಿಮಗೆ ಗೋಚರಿಸ, ನೀವು ಅದನ್ನು ಯಾರ ಹತ್ರ ತಿಳಿಯೋದು ಬೇಡ. ಗುರುಗಳೇ, ನೀವು ಸರ್ಪ ಹತ್ಯೆಯನ್ನು ಮಾಡಿದ್ದೇನೆ, ಅಥವಾ ನಾನು ಗೊತ್ತಿದ್ದು ಅಥವಾ ಗೊತ್ತಿಲ್ಲದು ಸರ್ಪವನ್ನು ನಾನು ಹೊಡೆದಿದ್ದೇನೆ, ಅಥವಾ ವಾಹನದಲ್ಲಿ ಹೋಗುವಾಗ ಇರ್ಬೋದು, ಅಥವಾ ಸರ್ಪವನ್ನು ಕಂಡಾಗ ಇರ್ಬೋದು, ನಾನು ಹೊಡೆಸಿದ್ದೇನೆ ಅಥವಾ ಹೊಡೆದಿದ್ದೇನೆ ಅಂತ ಹೇಳಿದ್ರೆ ನಿಮ್ಮ ಅನುಭವಕ್ಕೆ ನೀವು ಬರುತ್ತೆ, ಯಾರ ಹತ್ರ ಕೇಳುವುದೇ ಬೇಡ. ನಾವು ಎಂಥ ಸೈನ್ಸಿಸ್ಟೇ ಯಾರೇ ಆಗಲಿ ಅದನ್ನು ಪರೀಕ್ಷೆ ಮಾಡ್ಬೋದು. ಸೈನ್ಸ್ ಇದೆ ಅಲ್ವಾ, ಸೈನ್ಸ್ ಖಂಡಿತವಾಗಿ ಪರೀಕ್ಷೆ ಮಾಡೋದು. ಯಾವ ರೂಪದಲ್ಲಿ ಪರೀಕ್ಷೆ ಸರ್ಪನನ್ನು ಹೊಡೆದು ಏನಾಗುತ್ತೆ ಅನ್ನೋ ರೀತಿಯಲ್ಲಿ ಬೇಕಾದರೆ ಪರೀಕ್ಷೆ ಮಾಡ್ಬೋದು. ಹಿಂದಿನಿಂದ ಕೆಲವೊಂದು ಕಡೆ ಇಲ್ಲ ಸೈನ್ಸೇ ಮೇಲೆ, ಅಥವಾ ನಮ್ಮ ಸನಾತನ ಧರ್ಮ ಅದೇ ಮೇಲೆ, ಅಥವಾ ಇಲ್ಲ ಇದಕ್ಕೆ ನಾಗರಹಾವು ಕಚ್ಚಿದರೆ ಔಷಧಿ ಇಲ್ಲ, ಖಂಡಿತವಾಗಿ ಔಷಧಿ ಇದೆ. ಕೆಲವರು ಹೇಳ್ತಾರೆ ನಾಗರಹಾವು ಕಚ್ಚಿದರೆ ಔಷಧಿ ಇದೆ, ಓಕೆನಾ. ಸರ್ಪವನ್ನು ಯಾವ ರೀತಿ ಅಂದರೆ 10 ತಲೆಮಾರವರೆಗೂ ನೀವೇನು ಸರ್ಪವನ್ನು ಹೊಡೆದಿದಂತ ಗೊತ್ತಿದ್ದು ಅಥವಾ ಗೊತ್ತಿಲ್ಲದು, 10 ತಲೆಮಾರು, 10 ತಲೆಮಾರು ಅಂತ ಹೇಳಿದ್ರೆ 1000 ವರ್ಷದ ಮೇಲ್ಪಟ್ಟು, ಅಂದರೆ ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು, ಅವರ ಮಕ್ಕಳು, 10 ತಲೆಮಾರು ಅಂದರೆ 10 ತಲೆಮಾರುವರೆಗೂ ನಾಗಸರ್ಪ ನಿಮ್ಮನ್ನು ಬಿಡೋದಿಲ್ಲ.
ಕಾಡುತ್ತೆ.
ಖಂಡಿತವಾಗಿ ನಿಮ್ಮನ್ನು ಕಚ್ಚಿ ಕೊಂದು ಹಾಕೋದಿಲ್ಲ. ಖಂಡಿತವಾಗಿ ತಕ್ಷಣ ನೀವು ಮಾಡಿರೋಂಥ ಈ ದಿನ ಏನಾದರೂ ನೀವು ನಾಗಸರ್ಪವನ್ನ ಮೇಲೆ ಹರಿಸಿದಂತಾದರೆ, ಅಥವಾ ನಾಗಸರ್ಪನ ಗೊತ್ತಿದ್ದು ಗೊತ್ತಿದ್ದು ಏನಾದರೂ ಹೊಡೆದಂತಾದರೆ ಖಂಡಿತವಾಗಿ ನಿಮ್ಮ ಅನುಭವಕ್ಕೆ ಕನಸಿನ ರೂಪದಲ್ಲಿ ಬರುತ್ತೆ ನಿಧಾನವಾಗಿ. ಅಥವಾ ಹೆಂಡತಿಗೆ ತೊಂದರೆ ಆಗ್ತದೆ, ಇಲ್ಲಾಂದರೆ ಮಕ್ಕಳಿಗೆ ತೊಂದರೆ ಆಗ್ತದೆ, ಇಲ್ಲಾಂದರೆ ಮೈಯಲ್ಲಿ ಸಣ್ಣ ರೂಪದಲ್ಲಿ ಕಜ್ಜಿ ಆಗ್ಲಿಕ್ಕೆ ಶುರು ಆಗ್ತದೆ, ಇಲ್ಲ ಅಂತ ಹೇಳಿದ್ರೆ ಅವರ ಮೈಯಲ್ಲಿ ಇಲ್ಲೆಲ್ಲ ಕಪ್ಪಾಗ್ಲಿಕ್ಕೆ ಶುರು ಆಗ್ತದೆ, ಇಲ್ಲೆಲ್ಲ ನಿಧಾನವಾಗಿ ತೋರಿಸ್ಕೊಳ್ಳುವಂಥದ್ದು. ಒಂದು ಸರಿ ಆ ನಾಗದೇವರು ನಿಮಗೆ ಉಪದ್ರ ಕೊಡಲಿಕ್ಕಿಲ್ಲ. ಅವನು ಕೊಡುವಂಥದ್ದು ಏನು ಗೊತ್ತಾ, 10 ತಲೆಮಾರುವರೆಗೂ ಆ ಮಾಡಿದಂಥ ಸಮಸ್ಯೆಗಳನ್ನು ಸರ್ಪ ಸಂಸ್ಕಾರ ಮಾಡಿ, ಅದು ಆಶ್ಲೇಷ ಬಲಿ ಪೂಜೆ ಮಾಡಿ, ಆ ನಾಗನಿಗೆ ಮತ್ತೆ ಪ್ರಾಣ ಪ್ರತಿಷ್ಠೆ, ಆ ನಾಗನನ್ನು ಹೊಡೆದಿರ್ತೀರಲ್ವ ಅವನಿಗೆ ಮತ್ತೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ಈ ಬಿಂಬವನ್ನು ರೂಪಿಸಿದಂತಾದರೆ, ಅವನ ಆರಾಧನೆ ಮಾಡಿದಂಥ ನಿಮ್ಮ ಕುಟುಂಬಕ್ಕೆ ಖಂಡಿತವಾಗಿ ತೊಂದರೆ ಬರಲಿಕ್ಕಿಲ್ಲ. ಹೌದು, ಹ್ಞೂ,
ತುಂಬ ಚೆನ್ನಾಗಿದೆ. ಯಾಕಂದರೆ ತುಂಬ ಜನ ನಾಗದೋಷ ಇದೆ, ನಾವು ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗ್ತೀವಿ, ಅಶ್ಲೇಷ ಬಲಿ ಪೂಜೆ ಮಾಡ್ತೀವಿ, ಮತ್ತು ಇನ್ನೊಂದು ಯಾವುದು ಇನ್ನೊಂದು ದೊಡ್ಡ ಪೂಜೆ ನಡೆಯುತ್ತೆ ಅಂತೇಳಿ.
ಹೌದು ಹೌದು ಹೌದು, ಖಂಡಿತ, ಹಾಂ
ಈಗ ಗೊತ್ತೋ ಗೊತ್ತಿಲ್ಲದೇನೋ ನಮ್ಮ ಪೂರ್ವಿಕರು, ನಮ್ಮ ತಾಯಿ ತಂದೆ ಯಾರೋ ಒಂದು ಸರ್ಪಕ್ಕೆ ತೊಂದರೆ ಕೊಟ್ಟಿರ್ತಾರೆ, ಅದಕ್ಕೆ ಅದು ಮೃತ್ಯು ಮಾಡಿರ್ತಾರೆ, ನಮಗೆ ಗೊತ್ತಿಲ್ಲ.
ಹಾಂ, ಹೌದು, ಅದು ನಿಮಗೆ ಗೊತ್ತಿಲ್ಲ ಅಂತ ಅಂದ್ಕೊಳ್ಳಿ.
ಬಟ್ ಆದರೆ ಅವ್ರ ವಂಶ ಅದನ್ನು ಸ್ಟ್ರಗಲ್ ಮಾಡ್ತಾ ಇರ್ತಾರೆ, ಕಷ್ಟಗಳಾಗ್ತಿರ್ತದೆ, ತುಂಬ ದುಡ್ಡು ಕೈಗೆ ದುಡ್ಡು ಉಳ್ಕೊಳ್ಳಲ್ಲ, ಸಕ್ಸಸ್ ರೇಟೇ ತುಂಬ ಕಡಿಮೆ ಆಗ್ಬಿಟ್ಟಿರ್ತದೆ.
ಹೌದು, ಖಂಡಿತ ಖಂಡಿತ,
ಯಾರನ್ನಾರು ಹೋಗಿ ಕೇಳಿದಂಥ ಸಂದರ್ಭದಲ್ಲಿ ಅಥವಾ ದೈವಗಳ ಬಗ್ಗೆ ಗೊತ್ತಿರೋರು ಕೇಳಿದಾಗ ಹೇಳ್ತಾರೆ, ನಿಮಗೆ ನಾಗದೋಷ ಇದೆ, ಇದನ್ನು ಪರಿಹಾರ ಮಾಡಿಕೊಂಡ್ರೆ ನಿಮಗೆ ಕಲ್ಯಾಣ ಆಗುತ್ತೆ, ಮಕ್ಕಳಾಗುತ್ತೆ, ಬಿಸ್ನೆಸ್ ಚೆನ್ನಾಗಾಗುತ್ತೆ ಅಂತ.
ಹಾಂ ಹಾಂ, ಹೌದು,
ನನ್ನ ಪ್ರಶ್ನೆಗೆ ನಿಮ್ಮ ಉತ್ತರ ಯಾವ ರೀತಿ ನಾನು ನಿರೀಕ್ಷೆ ಮಾಡ್ತೀನಿ ಅಂದರೆ, ನಾಗದೋಷ ಗೊತ್ತೋ ಗೊತ್ತಿಲ್ಲದೇನೆ ಆಗಿದೆ, ಅದಕ್ಕೆ ಪರಿಹಾರ ಇಲ್ವಾ?
ಹಾಂ, ಹೌದು.
ಶಾಶ್ವತವಾಗಿ ನಾವು ಕಷ್ಟನ ಅನುಭವಿಸ್ಬೇಕಾ?
ನಾನು ಹೇಳ್ತಿದ್ದೀನಲ್ವಾ, ಖಂಡಿತವಾಗಿ ಪರಿಹಾರ ಇದೆ. ನೀವು ಮಾಡಿದಂಥ ಕರ್ಮಾಂಗಗಳಿಗೆ, ನಿಮ್ಮ ಕುಟುಂಬ ಮಾಡಿದಂಥ ಕರ್ಮಾಂಗಗಳು ಜ್ಯೋತಿಷ್ಯ ಒಂದು ಭಾಗದಲ್ಲಿ ಇರ್ತಾರೆ. ನಾವು ಏನು ಗೊತ್ತಾ, ಇವಾಗ ನೀವು ನಮ್ಮನ್ನು ದೇವರಂತ ಖಂಡಿತವಾಗಿ ನಂಬುವುದು ಬೇಡ. ಭಗವಂತ ಅಲ್ಲೇ ಕೂತಿದ್ದಾನೆ, ಅವನೇ ದೇವರು. ಈಗ ಭಗವಂತ ಹೇಗಂತ ಹೇಳಿದ್ರೆ, ನಮ್ಗೆ ಯಾಕೆ ಅವನು ಕಣ್ಣಿಗೆ ಕಾಣಿಸಲ್ಲ, ನಾವು ಪಾಪಿಷ್ಟಾಗಿದ್ದೇವೆ, ನಾವು ಕಲಿಯುಗದಲ್ಲಿ ಹುಟ್ಟಿದ್ದಲ್ವಾ, ನಾವು ಪಾಪಿಷ್ಟಾಗಿದ್ದೇವೆ. ಭಗವಂತ ಇಲ್ಲೆಲ್ಲ ಇರಬಹುದು, ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಷ್ಟೇ ಅವನು.
ಭಗವಂತ ಸಂಚಾರ ಮಾಡ್ತಿದ್ದಾನೆ, ನಾವು ಪಾಪಿಷ್ಟರು, ನಾವು ಕರ್ಮಾಂಗಗಳನ್ನು ಮಾಡಿ ಬಂದಿದ್ದೇವೆ. ಅದಕ್ಕೋಸ್ಕರ ನಮ್ಮ ಕಣ್ಣಿಗೆ ಭಗವಂತ ಗೋಚರಿಸಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನಾವು ಪಾಪಿಷ್ಟರು. ಅದಕ್ಕೋಸ್ಕರ ಪಾಪಿಗಳಿಗೆ ಈ ಥರದ ಒಂದು ರೂಪವನ್ನು ಮಾಡಿ, ಕಲ್ಲಿನ ಶಿಲೆಯನ್ನು ಮಾಡಿ ಅಥವಾ ಮರದ ಆಕಾರವನ್ನು ಮಾಡಿ ನಂಬೋ ಮಗನೇ ಅಂತೇಳಿ ದೇವರ ಹಿಂದಿನ ವಾಕ್ಯಗಳನ್ನು ಕೊಟ್ಟಿರೋದ್ರಿಂದ ನಾವು ಈ ರೂಪದಲ್ಲಿ ಅವನ್ನ ನಂಬ್ತಾ ಇದ್ದೇವೆ ಹೊರತು ದೇವರ ಖಂಡಿತವಾಗಿ ಯಾರು ಕಣ್ಣಿಗೂ ಮನುಷ್ಯನ ಕಣ್ಣಿಗೆ ಖಂಡಿತವಾಗಿ ಗೋಚರಿಸಿಲ್ಲ. ಓಕೆನಾ?
ಅಲ್ಲ, ಪರಿಹಾರ ಏನು ಗುರುಗಳೇ?
ಮತ್ತೊಂದು ಪರಿಹಾರ ನಿಮಗೆ ಕೊಡ್ತೇನೆ. ಯಾಕಂದರೆ ಹಿಂದಿನ ಕುಟುಂಬ ಮಾಡಿದಂಥ ಪರಿಹಾರಕ್ಕೇನಾದರೂ ನಿಮಗೆ ಜ್ಯೋತಿಷ್ಯ ಭಾಗ ಅಥವಾ ನೀವೆಲ್ಲ ಒಂದು ಕಡೆ ನಾಗದರ್ಶನ ಮತ್ತು ಇಂಥಲ್ಲೇ ಒಂದಿಷ್ಟು ದೈವ ನುಡಿಯಲ್ಲಿ ಅಷ್ಟಮಂಗಲ ಎಲ್ಲರೂ ಹೇಳಿಕೆ ಸಿಕ್ಕಿದಂತಾದರೂ ನಿಮ್ಮ ನಂಬಿಕೆ ಪ್ರಥಮ, ನಿಮ್ಮ ನಂಬಿಕೆ ಬೇಕು.
ಅಥವಾ ಅಷ್ಟಮಂಗಲ.
ನೀವು ಸಾವಿರಾರು ದೇವಸ್ಥಾನಕ್ಕೆ ಹೋಗ್ತೀರಿ, ನೀವು ಯಾವ ದೇವಸ್ಥಾನಕ್ಕೆ ಹೋದ್ರಿ ನೋ ಪ್ರಾಬ್ಲಮ್, ತೊಂದರೆ ಇಲ್ಲ. ಆದರೆ ಅಲ್ಲಿ ದೇವಸ್ಥಾನಕ್ಕೆ ಹೋಗುವಾಗ ನೀವು ಶ್ರದ್ಧೆಯಿಂದ ಭಕ್ತಿಯಿಂದ ನೀವು ಎಲ್ಲಿಗೂ ಹೋಗುವಾಗ, ನೀವು ಟೂರ್ ಹೋಗುವಾಗ ಒಂದು ದೇವಸ್ಥಾನ ಸಿಗ್ತದೆ. ನೀವೇನು ಮಾಡ್ತೀರಿ, ಆ ಟೂರ್ ಹೋಗುವ ಆ ದೇವಸ್ಥಾನಕ್ಕೆ ಹೋಗ್ಲಿಂದ ಮುಂಚಿತವಾಗಿ ನಾನ್ ವೆಜ್ ಏನಾದರೂ ಮಾಡ್ಕೊಂಡು ಹೋಗಿರ್ತೀರಿ, ಓಕೆನಾ? ನೀವು ಅಥವಾ ಹೆಣ್ಣು ಮಕ್ಕಳು ಅವರಿಗೆ ಮಡಿ ಇರಲ್ಲ ಅಥವಾ ಡೇಟ್ ಆಗಿರ್ತದೆ ಏನೋ, ಅವ್ರನ್ನ ಅವ್ರ ಜೊತೆಗೆ ನೀವು ಹೋಗಿರ್ತೀರಿ ಅಥವಾ ಏನೊಂದು ಪ್ರಾಬ್ಲಮ್ ಆಗಿರ್ತದೆ. ನಾವು ಏನು ಮಾಡ್ತೀವಿ, ಯಾವುದೋ ಒಂದು ದೇವಸ್ಥಾನ ಚೆನ್ನಾಗಿದೆ ಅಂತ ಹೇಳ್ತೀವಿ, ಅಲ್ಲಿ ಒಳಗೆ ನುಗ್ತೀವಿ, ಗರ್ಭಗುಡಿ ಹತ್ತಿರದವರೆಗೂ ಹೋಗ್ತೀವಿ, ಒಂದಿಷ್ಟು ಜನನ ಪವಿತ್ರವಾಗಿ ಬಂದವ್ರನ್ನ ನೋಡ್ಬಿಡ್ತೇವೆ. ಅದು ನಮ್ಮದು ಮೊದಲು ತಪ್ಪಾಗ್ತದೆ ಒಂದು. ಇನ್ನೊಂದೇನೆಂದರೆ, ನೀವು ದೇವಾಲಯಕ್ಕೆ ಹೋಗಬೇಕಾ, ದೇವಾಲಯಕ್ಕೆ ಹೋಗಬೇಕಾದ್ರೆ ಒಂದು ವಾರದ ಹಿಂದಿನ ದಿನದಿಂದ ಅಥವಾ 4 ದಿನದ ಹಿಂದಿಂದ ಶ್ರದ್ಧೆಯಿಂದ ಭಕ್ತಿಯಿಂದ ನೀವು ಉತ್ತಮ ರೂಪದಲ್ಲಿ ತಣ್ಣೀರ ಸ್ನಾನವನ್ನು ಮಾಡಿ, ಮನೆಯಿಂದ ನೀವು ಒಂದು ದೀಪವನ್ನು ಹಚ್ಚಿ ಮನೆ ದೇವರಿಗೆ ಒಂದು ಪ್ರಾರ್ಥನೆ ಮಾಡಿಕೊಂಡು, ನಾನು ಇಂಥ ದೇವಾಲಯಕ್ಕೆ ಹೋಗ್ತೀನಿ, ನನ್ನ ಕೆಲಸಗಳನ್ನು ಆ ದೇವಾಲಯದಲ್ಲಿ ನನಗೆ ನಡೆಸಿಕೊಡ್ಬೇಕು ದೇವರೇ ಅಂತೇಳಿ ಅಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಬನ್ನಿ. ಬಂದು ನೀವು ಆ ದೇವಸ್ಥಾನ ಬರಲಿಕ್ಕಿಂತ ಮುಂಚಿತವಾಗಿ ಕಂಡು ಕಂಡು ಹೋಟ್ಲಿಗೆ ಹೋಗ್ತೀರಿ, ಓಕೆನಾ? ಮನೆಯಲ್ಲಿ ಶ್ರದ್ಧವಾಗಿ ಬರ್ತೀರಿ, ಕಂಡು ಕಂಡು ಹೋಟ್ಲಿಗೆ ಹೋಗ್ತೀರಿ, ತಿಂತೀರಿ, ಮತ್ತೇನು ಮಾಡ್ತೀರಿ, ಅಲ್ಲಿ ನಿಮಗೆ 3,000 ರೂಪಾಯಿ, 4 ಜನಕ್ಕೆ 3,000 ರೂಪಾಯಿ ಬಿಲ್ ಆದರೂ ಬಿಲ್ ಕೊಟ್ಟು ಬರ್ತೀರಿ ಅಲ್ವಾ? ನೀವು ದೇವಾಲಯಕ್ಕೆ ಬರುವಾಗ ನಿಮ್ಮ ಪರ್ಸು ತೆಗೆಯುವಾಗ ಯಾರು ಪ್ಲಾಸ್ಟಿಕ್ ಹಚ್ಚಿದ್ರೆ ಆ ನೋಟನ್ನು ಇದ್ದರೆ ಕಾಣಿಕೆ ಹಾಕಬೇಕಲ್ಲ, ಅಂಥ ನೋಟನ್ನು ನೀವೇನು ಮಾಡ್ತೀರಿ, ಪ್ಯಾಚ್ ಆದ ನೋಟನ್ನು ಕಾಣಿಕೆ ಹಾಕಿ ಹೋಗ್ತೀರಿ. ಆ ಗರಿ ಗರಿ ಇರುವಂಥ 500 ರೂಪಾಯಿ 100 ರೂಪಾಯಿ ನೋಟುಗಳನ್ನು ಸೈಡ್ಗೆ ಇಟ್ಕೊಳ್ತೀರಿ. ಅಕಸ್ಮಾತ್ ಇನ್ನೇನು ಮಾಡ್ತೀವಿ, ಆ ಪರ್ಸಲ್ಲಿ 80,000 ರೂಪಾಯಿ ಅಥವಾ 10,000 ರೂಪಾಯಿ 20,000 ರೂಪಾಯಿ ದುಡ್ಡಿದ್ರು ಯಾರು ನಿಮಗೆ ಚೇಂಜ್ ಕೊಟ್ಟಿದ್ದಾರೆ 2 ರೂಪಾಯಿ 1 ರೂಪಾಯಿ ಹುಡುಕ್ತೀವಿ ಪರ್ಸಲ್ಲಿ ದೇವರಿಗೆ ಕಾಣಿಕೆ ಹಾಕಲಿಕ್ಕೆ. ತಪ್ಪದು ನಮ್ಮದು. ನಾವು ಮಾಡಬೇಕಾದ ಶ್ರದ್ಧೆ ಯಾವುದು ಅಂತ ಹೇಳಿದ್ರೆ, ನಮ್ಮ ಗರಿ ನೋಟವೇ ಹಾಕುವ, 100 ರೂಪಾಯಿನಾಗಲಿ 10 ರೂಪಾಯಿ ಒಳ್ಳೆ ನೋಟ್ ಹಾಕುವ. ಯಾಕೆ ಅದು ಹರಿದೋಗಿರೋ ನೋಟು, ಹೊಟ್ಟೆ ಬಿದ್ದಿರುವಂಥ ನೋಟು ಯಾಕೆ ಹಾಕಬೇಕು? ನಾವು ಹೋಟ್ಲಲ್ಲಿ ತಿಂದಿವಲ್ಲ, 3,000 ರೂಪಾಯಿ ಬಿಲ್ ಆಯ್ತಲ್ಲ, ನಾವು ಅದನ್ನು ಯೋಚನೆ ಮಾಡಲ್ಲ.
ಅಲ್ಲ ಗುರುಗಳೇ, ನನಗೇನೊಂದು ಪ್ರಶ್ನೆ ಬರುತ್ತೆ ಅಂದರೆ, ಸಾಕಷ್ಟು ಜನ ನಾನು ನೋಡ್ತಾ ಇದ್ದೀನಿ.
ಹೌದು,
ಈಗ ಒಂದು ಧಾರ್ಮಿಕ ಕ್ಷೇತ್ರ ಬೆಳಿಬೇಕು ಅಂದ್ರೆ ಅಲ್ಲ ಒಂದು ಅನುದಾನ ಮಾಡಿಸ್ಲಿ, ಜೀರ್ಣೋದ್ಧಾರ ಮಾಡಿಸ್ಲಿ.
ಖಂಡಿತವಾಗಿ ನಿಜ.
ಸಾಕಷ್ಟು ದೇವಾಲಯಗಳಲ್ಲಿ ಏನಾಗಿದೆ, ಟೋಕನ್ ಮಾಡ್ತಾರೆ, 2000, ಒಂದು ಪೂಜೆಗೆ 10,000, VIP line.
ಹೌದು ಹೌದು ಹೌದು.
ಅದ್ರ ಜೊತೆಗೆ ನನಗೊಂದು ಪ್ರಶ್ನೆ ಕಾಡ್ತದೆ, ದೇವರೇ ನಮಗೆಲ್ಲ ಕೊಡಬೇಕಾದ್ರೆ ನಾವು ದೇವ್ರಿಗೆ ಯಾಕೆ ನಾವು ತಟ್ಟೆಗೆ ಕಾಣಿಕೆಯನ್ನು ಹಣವನ್ನು ಹಾಕಬೇಕು ಅನ್ನೋದೊಂದು ಪ್ರಶ್ನೆ ಇದೆ, ಒಂದು ತರ್ಕ ಇದೆ.
ಹಾಂ, ಕೆಲವೊಂದು ಭಕ್ತಾದಿಗಳು ಇನ್ನೊಬ್ಬರಿಗೆ ನೀವು ಕಾಣಿಕೆ ಹಾಕುವಾಗ ಪರ್ಸಲ್ಲಿ ದುಡ್ಡು ತೆಗೆಯುವಾಗ ಗೌರ್ಮೆಂಟ್ ದೇವಸ್ಥಾನ ಗೌರ್ಮೆಂಟ್ ಹಣ ಕೊಡುತ್ತೆ, ಕಾಣಿಕೆ ಹಾಕಬೇಡಿ ಅಂತಾರೆ. ನಾವು ಗೌರ್ಮೆಂಟು ಪ್ರೈವೇಟು ಅಂತ ದೇವಾಲಯಕ್ಕೆ ಗೌರ್ಮೆಂಟ್ ದೇವರು ಪ್ರೈವೇಟ್ ದೇವರು ಅಂತ ಹೋಗಬಾರ್ದು.
ನಮಗೆ ಬೇಕಾಗಿದ್ದ್ಯಾರು ಅದು ಗೌರ್ಮೆಂಟ್ ದೇವಸ್ಥಾನ ಆಗಲಿ, ಅದು ಏನು ನಡೆಸ್ತಿರೋದು ಮನುಷ್ಯನೇ, ಅಥವಾ ಪ್ರೈವೇಟ್ ಆಗಲಿ ನಡೆಸ್ತಾ ಇರೋದು ಮನುಷ್ಯನೇ. ಮತ್ತು ನಮ್ಮ ದೇವಸ್ಥಾನ ಇದೆಯಲ್ಲ, ನಾನೀಗ ಕಟ್ಟಿದ್ದೇನೆ, ಇದು ತುಂಬ ನಾನು ಕಣ್ಣೀರು ಹಾಕಿ ಕಷ್ಟಪಟ್ಟು 3 ಗಂಟೆ ರಾತ್ರಿವರೆಗೂ ನಾನು ಮಾಡಿರುವಂಥ ದೇವಸ್ಥಾನ ಇದು, ಓಕೆನಾ. ಇದು ಕನಸಿನ ರೂಪದಲ್ಲಿ ಬಂದು ನನಗೆ ಶಿಲೆಯಾಗಿ ಬಂದು ತಿಳಿಸಿರೋದು. ಈ ಶಿಲೆಗಳಿದೆಯಲ್ವಾ, ಕನಸು ಅಂದರೆ ನನಗೆ ಅದೇ ಆ್ಯಕ್ಚುಲಿ ನಾನು ನಿಮ್ಗೆ ಸತ್ಯ ಹೇಳ್ತೀನಿ, ಕ್ಯಾಮ್ರಾ ಮುಂಭಾಗ ಇದೆ.
ಏನಾಯ್ತು ಗುರುಗಳೇ, ಕನಸು ಬಂತು ಅಂದ್ರೆ ಯಾವ ಕ್ಷಣದಲ್ಲಿ, ನಿಮಗೆ ಯಾವ ಏಜ್ ಅವಾಗ ಬಂತು? ರೆಕಾರ್ಡ್ ಆಗ್ತದೆ. ಹಾಂ,
ಸತ್ಯ ಹೇಳುವಂಥ ವಿಷಯಗಳನ್ನು ನಾನು ಯಾವುದೂ ಇಲ್ವ, ನಾನು ನ್ಯಾಚುರಲ್ ಆಗಿ ನೀವು ಏನು ಕೇಳ್ತೀರೋ ಎಲ್ಲ ಓಪನ್ ಆಗಿ ಹೇಳುವಂಥ ಹಾರ್ಟ್ ನನ್ನದು. ನನಗೆ ಅದು ಹೇಳಿದ್ನಲ್ವ, ಯಾವುದೋ ಬಂಡವಾಳ ಮಾಡಿ ನಮ್ಮ ದೇವಸ್ಥಾನಕ್ಕೆ ಒಂದಿಷ್ಟು ಹಣ ಮಾಡಬೇಕು, ದೇವಸ್ಥಾನಕ್ಕೆ ಒಂದಿಷ್ಟು ದುಡ್ಡು ಆಗಬೇಕು, ನನಗೊಂದಿಷ್ಟು ಕಾರು ಬಂಗ್ಲೆ ಆಗಬೇಕು, ನಾನೊಂದಿಷ್ಟು ತೋಟ ತಗೊಳ್ಬೇಕು. ನಾನು ಏನೂ ತಗೊಂಡಿಲ್ಲ. ಇವತ್ತು ಕ್ಯಾಮ್ರಾ ಮುಂದೆ ಇವತ್ತು ಹೇಳ್ತೀನಿ, ಇನ್ನು ಮುಂದೆ ಕೂಡ ಹೇಳ್ತೀನಿ, ಸೈಟ್ ತಗೊಳ್ಳಿಲ್ಲ, ಮನೆ ತಗೊಳ್ಳಿಲ್ಲ. ಇವತ್ತು ನಾನು ಮನೆಯಲ್ಲೇ ಇಲ್ಲ, ಇದೇ ದೇವಸ್ಥಾನ ಸಣ್ಣ ರೂಪದಲ್ಲಿ ವಾಸವಾಗಿದ್ದೀನಿ. ನನ್ನ ಬೆಡ್ಸೈಟು ಅಥವಾ ನಂದು ಏನಾದರೂ ಸುತ್ತಮುತ್ತ ಎಲ್ಲ ಶೂಟ್ ಮಾಡ್ಕೊಳ್ಳಿ, ನಾನು ಹೇಗಿದ್ದೀನಿ, ನನ್ನ ಫ್ಯಾಮಿಲಿ ಇದ್ರೊಳಗೆ ಹೇಗಿದೆ ಅಂತ ನೀವು ಯೋಚನೆ ಮಾಡಿ, ನಿಮ್ಮ ಕ್ಯಾಮ್ರಾದಲ್ಲೂ ಶೂಟ್ ಮಾಡ್ಕೊಳ್ಳಿ, ಓಕೆನಾ. ಖಂಡಿತ ನನಗೆ ಬೇಕಾಗಿರೋ ಸತ್ಯ. ನನಗೆ ಏನಂತಂದರೆ ನಿಮ್ಮಂಥ ಭಕ್ತಾದಿಗಳು ಯಾರೇ ಬರಲಿ, ಭಕ್ತಾದಿಗಳು ಕೆಲಸ ಮೊದಲಾಗಬೇಕು, ಅವ್ರ ಇಷ್ಟಾರ್ಥಗಳನ್ನು ಸಿದ್ಧಿ ಆಗಬೇಕು ಅವರಿಗೆ. ಆಮೇಲೆ ನಮಗೆ ಯಾವ ರೂಪದಲ್ಲಾದರೂ ಗುರುಗಳೇ, ಇವತ್ತು ಗುರುಗಳೇ ನಮಗೆ ತುಂಬ ಒಳ್ಳೇದಾಗಿದೆ ಅಂತ ನನಗೆ ಯಾವ ಭಕ್ತಾದಿಗಳು 10,000 ರೂಪಾಯಿ ದುಡ್ಡು ತಂದ್ಕೊಳ್ಳಿಲ್ಲ, ಒಂದು 5,000 ರೂಪಾಯಿ ತಗೊಳ್ಳಿ ಗುರುಗಳಂತ ನನಗೆ ಕೊಡಲಿಲ್ಲ ರೀ. ಮನುಷ್ಯ ಹೇಗಂತಾರೆ, ಮನುಷ್ಯತ್ವನ ಕಳ್ಕೊಳ್ತಾನೆ. ತುಂಬ ಕಷ್ಟದಿಂದ ಇಲ್ಲಿ ಬಂದು ಕಣ್ಣೀರು ಹಾಕಿದ್ದವರು ಉಂಟು. ನನ್ನ ಮಕ್ಕಳಾಗಲಿಲ್ಲ ಗುರುಗಳೇ, ನಿಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡಿ ನನಗೆ ಸಂತಾನ ಆಗಬೇಕು. ಆ ಸಮಯದಲ್ಲಿ ಅವ್ರ ಕಣ್ಣೀರು ಹಾಕ್ತಾ ನಮಗೆ ಕಣ್ಣೀರು ಬರುತ್ತೆ. ಅಯ್ಯೋ ನಮ್ಮ ದೇವರಲ್ಲಿ ಒಂದು ಸಂತಾನ ಆಗಲಿ ಅಂತ ನಾವು ಪ್ರಸಾದವನ್ನು ಅವ್ರಿಗೆ ಕೊಡ್ತೇವೆ. ಸಂತಾನ ಖಂಡಿತವಾಗಿ ನನ್ನ ಲೆಕ್ಕದಲ್ಲಿ ಈ ಗೊತ್ತಿದ್ದು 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 7 ವರ್ಷದೊಳಗಡೆ ನನ್ನ ಲೆಕ್ಕಕ್ಕೆ ಒಂದು 50-60 ಸಂತಾನ ಆಗಿದೆ.
ತಗೋತೀವಿ, ತಗೋತೀವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.